ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ.
ಮರಿ ತಂದ್ ಎರಡು ಸಾದ್ರೇನ ಈಗ?
ಏನ ಇವು ಬಂದ ತಿಂಗಳದಾಗ 2 ದಿವಸ ಅದನ.
ಹ್ಞೂ ರೀ.
ಈಚೆ ಕಡೆ ಎಡಗಡೆ ಸೈಡ್ ಇದ್ದಿದ್ರಿ.
ಹಾನ್ ರೀ.
ಇವು ಬಲಗಡೆ ಸೈಡ್ ಬಂದ ದೀಡ್ ತಿಂಗಳಾತ್ರಿ.
ದೀಡ್ ತಿಂಗಳ ಆತ್ರಿ.
ಹ್ಞೂ ರೀ.
ಹ್ಞೂ ರೀ.
ದೀಡ್ ತಿಂಗಳಾತ್ರಿ. ಅದೆಲ್ಲ ಮರಿ ಒಟ್ಟ ಲೆಕ್ಕಕ್ ಬಂದಾವ್ರಿ.
ಹಾನ್ ರೀ.
ಒಟ್ಟ ಮಾರ್ಯಾವ್ರಿ ಮರಿ ಈಗಾಗ್ಲೇ.
ಮರಿ ಮಾರ್ಯಾವ್ರಿ?
ಮಾರ್ಯಾವ್ರಿ.
ಅದೇ ರೀ, ನಿನ್ನೆ ಅಂದಿರ್ಲ ರೀ.
ಹ್ಞೂ ರೀ. ಈಗಾಗಲೇ ಮಾರ್ಯಾವ್ರಿ.
ಹಾನ್ ರೀ. ಇವು ಏನ್ ರೇಟ್ ಕೊಟ್ಟು ತಂದಿದ್ರಿ ಇವ್ನ್ರಿ?
ಇವನ್ರಿ ನಾವ 10,500 ಬಿದ್ದಿದ್ರಿ ಇವ.
10,500 ರೀ. ಯಾವ ಸಂತೆ ತಂದಿರ್ರಿ?
ಇವ ಸಿನ್ನೂರ್ ಸಂತೆ ತಂದ್ರ ಇವನ.
ಸಿಂಧನೂರ್ ಸಂತೆ ರೀ.
ಹ್ಞೂ ರೀ.
ಹ್ಞೂ ರೀ. ತಂದ್ ಎರಡು ಸಾತ್ ತಂದ್ರಿ ಇವ್ನ್ರಿ?
ಇವನ್ ತಂದ ತಿಂಗಳದಾಗ 10 ದಿನ ಆತ್ರಿ.
ತಿಂಗಳ ಮೇಲೆ 10 ದಿನ ಆತ್ರಿ.
ಹ್ಞೂ ರೀ.
ಹ್ಞೂ ರೀ. ಆಮೇಲೆ ಇವ್ನ್ರಿ?
ಇವು ಬಂದ್ರಿ ದೀಡ್ ತಿಂಗಳಾತ್ರಿ.
ಇವ್ರಿ?
ಇವ್ರಿ.
ಹಾನ್ ರೀ.
ಈಚೆ ಕಡೆ ಲೈನ್ ಬಂದ್ ದೀಡ್ ತಿಂಗಳಾತ್ರಿ.
ಹಾನ್ ರೀ.
ಒಟ್ಟ ಎಲ್ಲಾ ಕಲರ್ ಇವು 14,000ಲೆ ಮಾರ್ಯಾವ್ರಿ.
14,000ಲೆ ಮಾರ್ಯಾವ್ರಿ.
14,000ಲೆ ಮಾರ್ಯಾವ್ರಿ.
ಇವ್ನ್ ಹೆಂಗ್ ತಂದಿದ್ರಿ?
10,000ಲೆ ತಂದಿದ್ರು ಇವನ್ರಿ.
ಇವ್ನ 10,000 ರೀ, ಈಚೆ ಕಡೆದು 10,000.
ಇವ್ ಹತ್ತುವರಿಲೆ ತಂದಿದ್ರಿ.
ಹತ್ತುವರಿಲೆ ರೀ.
ಹ್ಞೂ ರೀ.
ಇವು ಹತ್ತುವರಿ ತಂದದ್ದು.
ಇವು ಹತ್ತುವರಿ ತಂದಿದ್ದು ಏನಂದ್ರಿ, ಇವ್ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಐತ್ರಿ ಮರಿ.
ಹಾನ್ ರೀ.
ದೌಡ್ ಗ್ರೋತಿಗೆ ಬರ್ತಾವ ನಮ್ ಕೈಯಾಗ ಅನ್ನೋ ಸಂಬಂಧಾಗಿ ಇವನು ಸ್ವಲ್ಪ ಇದ್ರಲ್ಲೇ ತಗೊಂಬಂದಿದ್ರು.
ಹಾ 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 ಹಾ.
ಒಟ್ ನಾವ್ ಮೇಸ್ತು ಮಾಡ್ತೀವು, ಒಟ್ ನಮ್ ತಕ್ ಬರ್ತಾವು ಚೆನ್ನಾಗಿ ಅನ್ನೋ ಸಂಬಂಧಾಗ್ರಿ ಇವನು ಸ್ವಲ್ಪ ಜಾಸ್ತಿನ ಕೊಡ್ತಂದಿದ್ರು. ಯಾಕಂದ್ರೆ ಈಗ ಗಣಪತಿ ಹಬ್ಬ ಅಲ್ರಿ.
ಹಾ.
ಗಣಪತಿ ಹಬ್ಬದ ಸಂಬಂಧಾಗಿ ಒಟ್ ಇವಕ್ಕ ಒಂದ್ 15 ದಿನ ಮುಂದ್ ಬಂದಾವ ಅಂದ್ರು ಇವು ಒಂದ್ ಕೂರ್ತಾವ ಅನ್ನೋ ಸಂಬಂಧಾಗಿ ಒಟ್ ಅವನ ಅವನ ಕೂಡ್ಕೊಂಡ್ ಮಾರ್ಬೇಕು, ಒಂದ್ 50 ಮರಿ ಮಾಡ್ಬೇಕು ಮೇಸ್ಬೇಕ ತೈಕಂದ ತಂದಿದ್ದು ರೀ.
ಹ್ಮ್ ಹ್ಮ್ ಹಾ. ಏ, ಮರಿ ಚಲೋ ಬಂದಾವಣ.
ಏ, ಮರಿ ಮಾತ್ರ ಅದೆಲ್ಲ ಒಂದ್ ಸ್ವಲ್ಪ ಲೆಕ್ಕಕ್ ಬಂದಾವ್ರಿ.
ಜಬರ್ದಸ್ತ್ ಟಾಪ್ ಕ್ವಾಲಿಟಿ ಬಂದಾವ್ರಿ ಮರಿ ಅಗದಿ. ಹಾ.
ಮತ್ರಿ ನಾವ ಅಂತ ಇಂತದ್ ಏನ್ ಉಸಾಬರಿ ಮಾಡಂಗಿಲ್ರಿ.
ಹ್ಮ್.
ಯಾಕಂದ್ರೆ ಈ ಗುಲ್ಗೊಂಜ್ ಕೊಪ್ಪದಂದ್ರ ಇದು ಕ್ವಾಲಿಟಿ ಫುಡ್ ಹಾಕ್ತಿವ್ರಿ.
ಹ್ಮ್. ಹ್ಮ್.
ಅದನ್ನ ತರ್ತೀವ್ರಿ. ಮುಂದ ಇವನ್ನೆಲ್ಲ ಅದನ್ನ ಗೊಂಜಾಳ ಅವನ್ನ ಒಟ್ಟ ಅಂತ ಮಿಕ್ಸ್ ಮಾಡಿ ಹಾಕ್ತಿವ್ರಿ ಒಟ್ಟ.
ಏನೇನ್ ಮಿಕ್ಸ್ ಮಾಡ್ತೀರಿ ಪುಡಿನ ಜೋಡಿ ರೀ?
ಫುಡ್ಡಿನ ಜೋಡ್ರಿ ಗೋಧಿ ಮಾಡ್ತಾರ, ಗೋಧಿ ಮಿಕ್ಸ್ ಮಾಡ್ತಾವ್ರಿ.
ಹಾನ್ ರೀ.
ಮುಂದ ಅಕ್ಕಿ ಮಾಡ್ತಾವ್ರಿ.
ಹಾನ್ ರೀ.
ಮುಂದ ಗೊಂಜಾಳ ಮತ್ ಅದನ್ನ ಮಿಕ್ಸ್ ಮಾಡಿ ಹಾಕಿದ್ರು.
ಹಾ ಹಾ ಒಟ್ಟ ಎಲ್ಲಾ ತರ ಫುಡ್ ಹ್ಮ್.
ಎಲ್ಲಾ ತರ ಮಿಕ್ಸ್ ಮಾಡಿ ಹಾಕಿದ್ರಿ. ಅದ್ರ ಜೊತೆ ಮತ್ ಹೊಳ್ಳಿ ಇದನ್ನು ಮಾಡಿದ್ರಿ. ಈ ಶೇಂಗಾದ ಹಿಂಡಿನೂ ಒಟ್ಟ ಸ್ವಲ್ಪ ಸ್ವಲ್ಪ ರೀ, ಅದನ್ನು ಮಿಕ್ಸ್ ಮಾಡಿದ್ರಿ.
ಹಾ. ಹಾ.
ಒಟ್ಟು ಮಿಕ್ಸ್ ಮಾಡಿದ್ರೆ ಮರಿ ಎಲ್ಲ ಅದೆಲ್ಲ ಚೆನ್ನಾಗಿ ಬಂದಾವ್ರಿ, ಮರಿನು ಮಾರ್ಯಾವ್ರಿ.
ಹಾ, ಮತ್ತೆ ಎಂದ್ ಒಯ್ತಾರಣ್ಣ ಅವನ?
ಇವನ ಸುಮಾರು ಹೋಯ್ತು ಅಂದ್ರಿ.
ಸುಮಾರು ರೀ.
ಹ್ಞೂನ್ರಿ, ನಾಳೆ ಹೋಯ್ತಾರತ್ರಿ.
ನಾಳೆ ರೀ? ನಾಳೆ ಒಯ್ತಾರತ್ರಿ.
ಹ್ಞೂನ್ರಿ, ಮಾರಿ 4 ದಿವಸ ಆತ್ರಿ.
ಹೆಂಗ ಅದ? ಹಾನ್ ರೀ.
ಸುಮಾರು ಹೋಯ್ತು ಅಂತ ಹೇಳ್ಯಾರ್ರಿ.
ಹಾ, ರೇಟ್ ಚಲೋ ಆಗ್ಯಾವ್ರಿ.
ಏ ರೇಟ್ ಪಾಡ ಸಿಕ್ಕತ್ರಿ ಅದಾರ್ರಿ.
ಹಾ, ಒಟ್ ಏನ ಇವು ಎರಡು ದಿವಸ ಆತ್ರಿ ಉಂಟಂದ್ರಿ?
ಇವನ ತಂದ್ ಕರಂದ್ರಿ ನಿನ್ನೆ ಅಮಾಸಿಗೆ ಕರೆಕ್ಟ್ ದೀಡ್ ತಿಂಗಳಾತ್ರಿ.
ಇವನ್ ತಂದ್ 2 ದಿವಸ ಆತ್ರಿ?
ದೀಡ್ ತಿಂಗಳಾತ್ರಿ ನಿನ್ನೆ ಅಮಾಸೆ ಕರೆಕ್ಟ್ ರೀ.
ಹ್ಞೂನ್ರಿ.
ಇವನ್ ತಂದ್ರೆ ಇವನ್ ತಂದ ಕರೆಕ್ಟ್ ತಿಂಗಳ ಮ್ಯಾಗ 10 ದಿವಸ ಆತ್ರಿ.
ಹ್ಞೂನ್ರಿ. ತಿಂಗಳ ಮೇಲೆ 10 ದಿವಸ ಆತ್ರಿ.
ಹ್ಞೂನ್ರಿ.
ಅವ್ರ ಕಡಿಮೆ ಅವಧಿ ಒಳಗ ರೇಟ್ ಚಲೋ ಮಾರ್ಯಾವಲ್ರಿ ನಾವ?
ಇವು ಅಂದ್ರ ಮರಿ ಸೈಜ್ ಚಲೋ ಐತ್ರಿ. ಅಟ ಬಡಗ್ನ ಬಂದು ನೆಲ ಬಡ ಬಡ ಕಟಿಂಗ್ ಹೊಡೆದು ನಾವೆಲ್ಲ ಒಟ್ಟ ಅವಕಟ್ ಹಂಗಟ್ ಹಂಗಟ್ ಬಾಳ ಗುದ್ದಾಡಿದ್ರಿ.
ಹಾನ್ರಿ. ಹ್ಮ್ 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 ಹ್ಮ್.
ಗುದ್ದಾಡೋ ಸಂಬಂಧ ರೀ ಹಂಗ ಒಟ್ಟು ಚೆನ್ನಾಗಿ ಬಂದಾವ್ರಿ.
ಹಾ, 14,000 ಮರಿ ಮಾರ್ಯಾವ್ರಿ. ಎಷ್ಟ್ ಅದಾವ ಟೋಟಲ್ ಇವ್ರಿ?
ಅದನ್ನ ಟೋಟಲ್ 52 ಇದ್ರಿ.
ಹ್ಞೂನ್ರಿ.
ಈಗ 50 ಅದಾವ್ರಿ ಇಲ್ಲಿ.
50 ಅದಾವ್ರಿ.
ಹ್ಞೂ ರೀ, ಒಂದ್ ಎರಡು ಮೂವತ್ತು ಇದ್ರಿ, ಒಂದ್ ಎರಡು ಮರಿ ತೆಗದ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್.
ಅವನ ಎರಡು ಮೂವತ್ತ ಎರಡು ಟಗರ ಕೂಡಿ ಅವನು 50,000ಕ್ಕೆ ಮಾರಿದ್ರು.
ಹ್ಮ್ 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 ಹ್ಮ್.
ಬೇರೆದವ್ರು ಕೊಟ್ರು ಇಲ್ಲೇ. ಓದ ಬಿಟ್ರ ಅವ್ರ ಮಾರ್ಕೊಡದ್ರ.
ಹಾ.
ಈಗ 50 ಮಾತ್ರ ಅದಾವ್ರಿ, ಅವ್ರು ತಗೊಂಡಟ್ಟದಾವ್ರಿ ಇವ.
ಹಾ.
ಉಳ್ದದ್ದು ಮಾರಿದ್ರು.
50 ಮರಿ 14,000 ಆಗ್ಯಾವ್ರಿ.
14,000 ಆಗ್ಯಾವ್ರಿ.
ಎಟ್ ಆಗೈತ್ರಿ ಪಟ್ಟಿ?
ಪಟ್ಟಿ 7 ಲಕ್ಷ ಆಗೈತ್ರಿ.
7 ಲಕ್ಷ ರೀ.
ಹ್ಞೂ ರೀ.
ಹಾ ಹಾ, ನೀವು ತಂದದ್ ಎಟ್ ಆಗೈತ್ರಿ ಅಣ್ಣ?
ತಂದಿದ್ರ ಇವು ಎಲ್ಲಾ ಟೋಟಲ್ ರೀ ಒಂದ್ 30 ತಕ, 5 30 ತಕ ಬಿದ್ದಿತ್ರಿ ನನಗೆ.
ಹ್ಮ್.
ಒಟ್ರ ಖರ್ಚು ಗಿರ್ಚ್ ಗಾಡಿ ಬಾಡಿಗೆ ಹಿಡ್ಕೊಂಡ್ ನಮ್ ಖರ್ಚು ಹಿಡ್ಕೊಂಡ್ ಇವಕ್ಕ ಹತ್ತುವರ್ಲಿ ಬಿದ್ದಿದ್ ಪಟ್ಟಿ, ಹತ್ತರ್ಲಿ ಬಿದ್ದಿದ್ ಪಟ್ಟಿ 30,000 ಮಾಡ 5 30 ಆಗೈತ್ರಿ.
ಹಾ. ಹಾ. ಹಾ.
ಈಗ ಏಳರ್ಲಿ ಅಂದ್ರ 1,70,000 ರೂಪಾಯಿ ಸಿಕ್ಕಾವ್ರಿ ನಮಗ.
1,70,000 ರೂಪಾಯಿ ರೀ.
ಅಂದ್ರ ಇದ್ರಾಗ ನಾ ಏನ್ ಮಾಡೀನ್ರಿ, ಈಗ ಇಟ್ಟು ದಿನದಾಗನ ರೀ ಒಳಗ್ ಒಂದ್ ಬ್ಯಾಚ್ ದೊಡ್ಡ ಸೈಜ್ ಬಂದದ್ದು ಮರಿ ಮಾರೀನ್ರಿ ನಾ.
ಹಾ, ಎಷ್ಟ್ ಮರಿ ಮಾರಿರಿ?
26 ಮರಿ 3,51,000ಕ್ ಮಾರೀನ್ರಿ ಮನ್ನಿ.
3,51,000 20 ಮಾರ್ಯಾರಿ.
ಹ್ಞೂ ರೀ, ಮಾರಿ. ಇದ್ರಾಗ ಬಂದ್ ಮರಿಯಾಗ ತೆಗದ್ ಕರೇನ್ರಿ ದೊಡ್ಡ ಆರಿಸಿ ಮಾರೀನ್ರಿ ಮೊದಲ್ನ.
ದೊಡ್ಡ ಆರಿಸಿ ಮಾರಿರಿ. ಓಹೋ ಹೋ.
13.5ಲೆ ಮಾರಿದ್ರಿ. ಇಟ್ರ ಒಳಗಾರ ಇದು ದೀಡ್ ತಿಂಗಳದಾಗ ಎರಡು ಬ್ಯಾಚ್ ತೆಗದನ್ರಿ ನಾ.
ಹ್ಮ್.
ಇದ್ರ ದೊಡ್ಡ ಸೈಜ್ ಆರಿಸಿ ಮಾರಿಕೇನ್.
ಹ್ಮ್ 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 ಹ್ಮ್.
ಒಟ್ಟು ಒಂದ್ 2 ಲಕ್ಷ ಒಟ್ಟು 30-35 ಸಾವಿರ ರೂಪಾಯಿ ಉಳ್ಸನ್ರಿ, ಒಂದ್ 50,000 ರೂಪಾಯಿ ಖರ್ಚು ಮಾಡ್ರಿ.
ಹಾ, ಏ ಚಲೋ ಆತ.
ಹ್ಞೂ ರೀ,
ಖರ್ಚು ಅಂದ್ರ ಏನೇನ ಏನೇನ್ ಎಟ್ಟೆಟ್ ಖರ್ಚು ಆಗೈತೆ ನೆನಪೈತೇನ್ರಿ ಅಣ್ಣ?
ನೆನಪೈತ್ರಲ್ಲ.
ಹೇಳ್ರಲ್ಲ.
ಈಗ ಗುಲ್ಗಂಜ್ ಕೊಪ್ಪದ ಪುಟಿಗೆ 20,000 ರೂಪಾಯಿ ಕೊಟ್ಟನ್ರಿ.
ಹಾನ್ ರೀ.
ಗೋಧಿಗೆ ಒಂದ್ 15,000 ಕೊಟ್ಟನ್ರಿ.
ಹ್ಞೂ ರೀ.
ಮುಂದ್ ಇದು 30,000 ರೀ, ಅದಟ ಅದೊಂದ್ 20,000 ರೀ, 50,000 ಆತ್ರಿ.
ಹ್ಞೂ ರೀ. 35. ಹಾ.
ಗೊಂಜಾಳ ಅಂತ ನಮ್ಮ ಮುನ್ನದವ್ರೆ, ನಾವೇ ನಾವು ಲೆಕ್ಕಪ್ಪ ಹಾಕಂಗಿಲ್ಲ.
ಹಾ.
ದುಡ್ಡು ಉಳ್ದಿದ್ ನಮ್ಮ ಅಂತಕ ಐತ್ರಿ, ಗೊಂಜಾಳ ಹಾಕಿದ್ದು ನಮ್ಮ ತಕ ಐತಿ, ರೊಕ್ಕ ನಮ್ಮ ತಕ ಅದಾವ್ರಿ.
<laughs> ಹಾ, ಏ ಐತ್ ಬಿಡ್ರಿ, ಚಲೋ ಐತ್ರಿ. ಒಟ್ಟ ಪ್ರತಿ ಬ್ಯಾಚ್ಗೂ ನಿಮ್ಗೆ ಏನತ್ಲ ಚಲೋ ಲಾಭ ಆಗತೈತ್ರಿ.
ಹ್ಞೂ ರೀ. ಏ ಇವ್ ಆತ್ರ ನಾವು 8 ಬ್ಯಾಚ್ ಹತ್ರ ಲುಕ್ಸಾನ್ ಅಂತ ಒಟ್ಟ ಮಾಡ್ಕೊಂಡಿಲ್ರಿ. 8ನೇ ಬ್ಯಾಚೇ ಮರೀತ್ರಿ ನಂದು ಇದೀಗ.
ಇದು 8ನೇ ಬ್ಯಾಚ್ ಏನ್ರಿ ಇದು?
8, ದೀಡ್ ವರ್ಷದಾಗ ಅಂದ್ರೆ 8ನೇ ಬ್ಯಾಚ್ ರೀ ನಮ್ದು.
ದೀಡ್ ವರ್ಷದಾಗ 8ನೇ ಬ್ಯಾಚ್ ರೀ.
8ನೇ ಬ್ಯಾಚ್ ರೀ ಇದು ನಮ್ದು.
ಅಬ್ಬಬ್ಬ,
ಮೋಟರ್.
ಮಾಡ್ರಿ. ಈಗ ಸದ್ಯ ಈಗ ರೆಕಾರ್ಡ್ ಬ್ರೇಕರ್ ನಿಮ್ದು ಈಗ.
ಏ ಆಯ್ತ್ರಿ, ಒಟ್ಟು ಚಲೋ ನಡ್ದೈತ್ರಿ. ಏನೋ ಒಟ್ಟು ಯಾವ್ದೋ ದೇವ್ರ ಪುಣ್ಯ ಐತೆ ಆಮೇಲೆ ರೀ, ಒಟ್ಟು ಚಲೋ ನಡ್ದೈತ್ರಿ.
ಚಲೋ ಐತೆ ಹೇಳ್ರಣ್ಣ.
ಹ್ಞೂ ರೀ.
ಅಣ್ಣ, ನಿಮ್ದು ದಿನನಿತ್ಯದ ಮುಂಜಾನೆಯಿಂದ ಸಂಜೆವರೆಗೆ ಇದು ಫುಡ್ ಯಾವ ತರ ಹಾಕ್ತೀರಿ? ಹೊಟ್ಟ ಆಮೇಲೆ ಏನೇನ್ ಹಾಕ್ತೀರಿ? ಸ್ವಲ್ಪ ಟೈಮ್ ಟು ಟೈಮ್ ಹೇಳ್ಕೊಡ್ರಿ.
ಏನಿಲ್ರಿ, ಅವತ್ರ ಕೆಲಸ ಬಾಳ ಇಲ್ರಿ, ಬಾಳ ಕೆಲಸ ಮೈಗೆ ಬೆವರು ಬರುವಂತವ ಮತ್ ಏನಾರ ನಮಗ್ ತ್ರಾಸ ಆಗುವಂತ ಕೆಲಸ ಅಂತ ಒಟ್ಟ ಇಲ್ರಿ ಇದ್ರಾಗ.
ಹ್ಮ್ ಹ್ಮ್
ಒಟ್ಟ ಮಾಡ್ಬೋದು ಅಂದ್ರ ಒಬ್ಬ ಮನುಷ್ಯ ಜೇರ್ ಕಡ್ತಾ ಇದಕ್ಕಂತ ನಿತ್ರ 500 ಮರಿ ಮೇಯಿಸ್ಬೋದ್ರಿ.
500 ಮರಿ ಮೇಯಿಸ್ಬೋದು.
500 ಮರಿ ಮೇಯಿಸ್ಬೋದ್ರಿ.
ಓಹೋ ಹೋ ಹೋ.
ಏನ್ ತ್ರಾಸ ಆಗುವಂತದ್ ಏನೂ ಇಲ್ರಿ. ತ್ರಾಸ ಮಾಡ್ಕೋಬೇಕು, ಬೆವರು ಬರ್ತೈತಿ, ನಮಗ್ ಕಷ್ಟ ಆಗತೈತಿ ಅಂತಕ್ಕಂಥದ್ ಏನೂ ಇಲ್ರಿ, ಏನೂ ಇಲ್ರಿ.
ಏನು ಇಲ್ರಿ.
ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಆಂತರಿಗಿಂತರ ಇದ್ರ ಕೆಲಸ ಬಾಳ ಈಜಿ ಅದ. ಸುಮ್ ನಮ್ ನೆಲದ ಮ್ಯಾಗ ಐತೆ, ನಾನು ಅರವತ್ತೈದು ಗುಣ ಏನ್ ಮಾಡ್ತಾರ ಹುಡುಗರ ದಡ್ಡಿ ಹುಡುಕ್ತಾವು, ನಾನ್ ಸ್ವಲ್ಪ ಗ್ವಾದ್ನೆ ಹುಡುಕ್ತನು, ಅವ್ರ ಹುಡುಗರು ಹಂಗ ಗ್ವಾದ್ನೆ ಹುಡುಗಿದವ್ರ ಹೋದವ್ರ ಕಾಳೆಲ್ಲ ಅವಕ್ಕೆ ಏನೇನ್ ಬೇಕಲ್ಲ ಇಟ್ಟಿಟ್ಟಿಟ್ಟಿಟ್ಟು ಎಲ್ಲಾನು ಅವ್ರಿಗೆ ಹೇಳ್ಬಿಟ್ರನ್ರಿ.
ಹ್ಮ್ ಹ್ಮ್
ಗೋಧಿ ಐಸ್ಯಾರ, ಮುಂದೆ ಫುಡ್ ಐಸ್ಯಾರ, ಗೊಂಜಾಳ ಒಂದ್ ಲೈನ್ದಾಗ 20-20 ಸೇರ್ ಸುರ್ತೀವ್ರಿ ನಾವು.
ಹ್ಮ್
25 ಮರಿದಾವ್ರಿ, 25 20 ಸೇರ್ ಸುರ್ತೀವ್ರಿ.
20 ಸೇರ್.
ಹ್ಞೂ ರೀ, 20 ಕೆಜಿ ಹಾಕ್ಬಿಡ್ತೀರಿ ಒಂದ್ ಲೈನ್ದಾಗ 25 ಮರಿಗೆ.
ಮುಂಜಾನೆ ರೀ ಇದೆಲ್ಲ ಹೊಡಿಗೆಲ್ಲ ಸ್ವಚ್ಛ ಮಾಡಿ ಮುಂಜಾನೆ.
ಸ್ವಚ್ಛ ಮಾಡಿದವ್ರ ಅವ್ನ ಹಾಕ್ತಾರ್ರಿ.
ಹಾ
ಅಷ್ಟ್ ಹಾಕಿದವ್ರ ಏನ್ ಮಾಡಿಬಿಡ್ತೀರಿ, ಒಳ್ಳೆ ಕಡ್ಲೆ ಇದು ಶೇಂಗಾ ದೊಡ್ಡ ಹಾಕ್ತಾರೆ, ಶೇಂಗಾ ದೊಡ್ಡ ಹಾಕಿ ಕಡ್ಲೆ ಒಟ್ಟ ಹಾಕ್ತಾರ.
ಹಾ
ಕಡ್ಲೆ ಒಟ್ಟು ಹಾಕಿದವ್ರ ಏನ್ ಮಾಡಿಬಿಡ್ತೀರಿ, ಒಳ್ಳೆ ಒಂದ್ ಬಾಯಿ ಹಸಿ ಮೇವು ಕೋಲ್ ಹಾಕಿಬಿಟ್ರ ಸಂಜೆ 5 ಗಂಟೆಗೆ ಕೆಲಸ ರೀ.
ಹಾ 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 ಮುಂಜಾನೆ ಎಷ್ಟ್ ಗಂಟೆಗೆ ಮುಗಿಸ್ತೀರಿ ಇದನ್ನೆಲ್ಲ ರೀ? ಹೊಟ್ಟೆ ಬಿಟ್ಟೆಲ್ಲ 8, 8:30 ಎಲ್ಲ ಮುಗಿಸ್ಬಿಡ್ತೀರಿ ಒಂದ್ ಫಿನಿಶ್ ಬಿಟ್ರೆ ಸಂಜೆಕನ ರೀ?
8, 8:30 ಕೆಲಸ ಮುಗ್ದಿರ್ತೈತ್ರಿ, ಮುಗಿಸೇ ಬಿಡ್ತೀರಿ. ಮತ್ತ 5 ಗಂಟೆಗೆ ಚಾಲೂ ರೀ.
5 ಗಂಟೆಗೆ. ಹೋ ಹೋ ಹೋ, ಇದ ಟೈಮ್ ಕರಿ.
ಇದ ಟೈಮ್ಕ 5 ಗಂಟೆಕನ ಚಾಲೂ ಮಾಡಿದ್ವು ಅಂದ್ರಿ ಮತ್ತ ಅದ್ ತರ ಏನ್ ಮಾಡಿಬಿಡುದ್ರಿ, ಎಲ್ಲ ಹುಡುಗುದು ಕಾಲಾಗಿನ ಪಾಲಾಗಿನ ಎಲ್ಲ ಹುಡುಗಿ ಮತ್ತ ಹೊಳ್ಳಿ ಶೇಂಗಾದ ಹೊಟ್ಟ ಮುಂದ ಕಡ್ಲೆ ಹೊಟ್ಟ ಹಿಂಗೆಲ್ಲ ಹಾಕುದ್ರಿ. ಹಾಕಿ ಲಾಸ್ಟ್ಗೆ ಮಾಡ್ತಾರ್ರಿ, ಕಾಳು ಸುರಿ ಬಿಟ್ಬಿಡ್ತಾರ್ರಿ.
ಹ್ಮ್ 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 ಹ್ಮ್
ಕಾಳು ಸುರಿ ಬಿಟ್ಟು ಅಂದ್ರೆ ಏನ ನೀರ್ ಗೀರ್ ಮಾತ್ರ ಕಂಪಲ್ಸರಿ ಇರ್ಬೇಕ್ರಿ, ಕಂಟಿನ್ಯೂ ನೀರ್ ಬೇಕ್ರಿ.
ನೀರ್ ಕಂಟಿನ್ಯೂ ತುಂಬಿಟ್ಟಿರ್ತೀರಿ. ನೀರ್ ಜಾಸ್ತಿ ಕುಡಿತಾವಲ್ರಿ.
ನೀರ್ ಜಾಸ್ತಿ ಕುಡಿಲಿಲ್ಲ ಅಂದ್ರ ಮರಿಗೆ ಒಣಗತ್ತೈತ್ರಿ, ಅದಕ್ಕ ಸೆಕೆ ಹಂಗ ಆಗತ್ರಿ ಮರಿ.
ಓ ಹೋ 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 ಹೋ.
ಮತ್ತ ಏನೈತ್ರಿ ಒಟ್ ನೀರ್ ಮಾತ್ರ ಕಂಪಲ್ಸರಿ ಬೇಕ್ರಿ, ಫುಲ್ ನೀರ್ ಬೇಕ್ರಿ.
ಹ್ಮ್ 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 ಹ್ಮ್
ಮತ್ತ ತಕ್ಷಣ ಫುಡ್ ಕುಡಿತಾ ತಿಂದು ತಿಂದು ಅನ್ಕೊಡಿದ್ರೆ ಆಟೋಮೆಟಿಕ್ ಹೋಗಿ ನೀರಿಗೆ ಒಟ್ ನಂಬರ್ ಹಚ್ತಾರ ಮರಿ.
ಹ್ಮ್ ನಾವ್ ಹಚ್ತಾರ.
ಹ್ಞೂನ್ರಿ.
ಹಾ
ಮತ್ತ್ ನೀರ್ ಎಟ್ಟ ಕುಡಿತಾವ್ರಲ್ಲ ಅಟ್ಟ ಮರಿ ಗ್ರೋತಿ ಬರ್ತದೆ,
ಹಾ
ಮರಿ ಗ್ರೋತಿ ಬರ್ತದ್ರಿ.
ಮಧ್ಯಾಹ್ನದ ಏನ್ ಹಾಕಂಗಿಲ್ರಿ?
ಏನು ಮಾಡಂಗಿಲ್ಲ ನಾವು ಮಧ್ಯಾಹ್ನ ಅವತರ ಸನಿಕ ಬರಂಗಿಲ್ಲ. ಬಂದ್ರು ಯಾರು 10 ಮಂದಿ ಬರ್ಲಿ 100 ಮಂದಿ ಬರ್ಲಿ, ಎದ್ದು ಯಾಕೆ ಬಂದಿರತ್ ನೋಡಂಗಿಲ್ರಿ. ಮತ್ತೆ ನಮ್ಮ ಸುಮ್ ಮಕ್ಕೊಂದ್ ಬಿಟ್ಟಿರ್ತಾವ್ರಿ.
ಮಕ್ಕೊಂಡ್ಬಿಡ್ತಾವ.
8, 8:30ಗೆ ಕೆಲಸ ಮುಗಿತಂದ್ರ 9, 9:30 ಅಂದ್ರ ಮಕ್ಕೊಂದ್ ಅಂದ್ರ 5 ಗಂಟೆದ ಮಟ ಯಾರು ಬಂದ್ರು ಹೇಳಂಗಿಲ್ರಿ. ನಮ್ಮ ನೆಲ ಹುಡುಗಿ ಹೊಟ್ಟ ಹಾಕೊಂಡ್ಬಿಟ್ರ ಅವ್ನ ಕಾಲಾಗಿಂದ ಹುಡುಗಾಕ ನಾವ ಎಬ್ಸುದ್ರಿ ಮರಿನ.
ಹಾ
ದೌಡ್ ಹುಡುಗ್ಬೇಕು, ದೌಡ್ ಕೆಲಸ ಮುಗಿಸ್ಬೇಕಂದ್ರ ನಾವಾಗ ಎಬ್ಸುದ್ರಿ. ಅವ್ ಎದ್ದಾಗ ಹುಡುಗ್ಬೇಕಂದ್ರ ಅವ್ 5 ಗಂಟೆದ ಮಟ ಹೇಳುದೇ ಇಲ್ರಿ.
ಚಲೋ ಐತೆ.
ಮತ್ತ ಇದನ್ನ ಮಾಡಿದಾಗಿಂದ
ಮತ್ತ ಇದನ್ನ ಬಿಟ್ಟು ಟಾನಿಕ್ ಗಿನಿಕ್ ಏನಾರ ಹಾಕ್ತಾರ?
ತನಿಖತೆ ಹಾಕ್ತಿರ್ರಿ.
ಹಾ
ಮತ್ತ ಇದ್ರ ಅಂತಕ್ ಹೋಗ್ರಿ ಅಂಕಲ್ಗೆ ಅಂತಕ ನಮ್ಗೆ ಏನಾರ ಹಿಂಗ ಆಗೈತೆ ಅಂದ್ರ ಅವ್ರು ಒಟ್ಟ ಇದ್ದಟ್ ಇಂಥದ್ ಹಾಕು ಮೇವ್ತಿರ್ತಾವು ಹಿಂಗೆಲ್ಲ ಹೇಳ್ತಾರ್ರಿ ಅವ್ನು.
ಹಾ ಹಾ ಹ್ಮ್ ಹ್ಮ್ ಎಲ್ಲ ತಂದ್ ಹಾಕ್ತೀರಿ ನೀವು.
ಒಟ್ಟೆಲ್ಲ ಇದು ಮಾಡ್ತಾರ್ರಿ. ಹ್ಞೂ ರೀ, ನಾವು ಏನು ಇಲ್ಲಿ ಒಟ್ಟು ಅಂಗಡಿ ಇಟ್ಟಂಗ ಅವ್ನ ಇಟ್ಟ ಬಿಟ್ಟು ಬರ್ರಿ ಒಂದಿಟ್ಟು.
ಹಾ
ಎಲ್ಲ ಯಾವ ಕರ ಏನಾರ ಆಗೈತೆ ಅಂದ್ರೆ ಆಟೋಮೆಟಿಕ್ ನಾವು ಇಂಜೆಕ್ಷನ್ ಚೂಸ್ತಾರ, ನಮ್ಮ ಮನೆಯವ್ರು ಚೂಸ್ತಾರ, ನಾನು ಚೂಸ್ತೇನ್ರಿ.
ಹಾ ಡಾಕ್ಟರ್ ಕರಿಬೇಕತ್ತೇನಿಲ್ಲ.
ಎಲ್ಲ ಅನುಕೂಲ ಐತ್ರಿ ಒಟ್ಟಕನ. ಏನ್ ಡಾಕ್ಟರ್ ಬರ್ಬೇಕಲ್ಲ, ನಾವು ಎಷ್ಟು ದಿವಸ ಆದ್ರ ಮರಿ ಮಾಡಕೈತಿ. ನಮ್ಮ ಡಾಕ್ಟರ್ ಇಲ್ಲಿ ಅಂತದೈತಿ ನೋಡಿಲ್ಲ, ನಾವು ಕರ್ಸಿಲ್ಲ ಅವನ. ಯಾರಿಗಾರ ಮರಿಗೆ ಡಾಕ್ಟರ್ಗಳು ಊರಾಗ ಇಲ್ಲ ಅಂದ್ರ ನಾವು ಹೋಗಿ ಇಂಜೆಕ್ಷನ್ ಮಾಡ್ತೀವಿ. ನಮ್ದೊಂದು ಹಿಂಗಾಗೈತೆ ಅದಾಗ.
ಹ್ಮ್
ಇದು ತೂಕ ಕೆಟ್ಟೈತಿ, ಇದು 10 ಕೆಜಿ ಐತೆ ಅಂದ್ರೆ ಅದಕ್ಕೆ ಕೆಟ್ಟ 1.5 ml ಮಾಡ್ಬೇಕು.
ಹ್ಮ್
ಅದು 20 ಕೆಜಿ ಐತೆ ಅಂದ್ರೆ 2 ml ಮಾಡ್ಬೇಕ್ರಿ.
ಹ್ಮ್
30 ಕೆಜಿ ಐತೆ ಅಂದ್ರೆ 3 ml ಅಷ್ಟೇ, 3 ml ಒಳಗೆ ಇಂಜೆಕ್ಷನ್ ಮಾಡ್ಬೇಕು ಅವ್ರು. ಅಂದ್ರೆ ತಡ್ಕೋ ಶಕ್ತಿ ಇರ್ತೈತಿ.
ಹ್ಮ್
ಅಂದ್ರೆ ಅದು ಕಾಯಿಲೆ ಏನ್ ಬಂದೈತ್ಲಿ ಅದ್ರ ಮ್ಯಾಗ ಇಂಜೆಕ್ಷನ್ ಮಾಡ್ಬೇಕು.
ಹ್ಮ್ ಪ್ರಮಾಣ ಬೇಕಿರಲ್ಲ ಅದಕ್ಕೂ.
ಅದಕ್ಕೆ ಎಷ್ಟ್ ಮಾಡ್ಬೇಕು, ನಮ್ಮ ಮರಿ ಎಷ್ಟ್ ತೂಕೈತಿ, ಅದಕ್ಕೆ ಹೆಂಗ್ ತಡ್ಕೋತೈತಿ ಅನ್ನೋದು ಇದಿಲ್ರಿ ಅದು.
ಹ್ಮ್ ಕರೆಕ್ಟ್, ಹೌದು. ಇಲ್ಲ, ನಿಮ್ಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಐತೆ ಹೇಳ್ರಿ. ಹಾ ಹಾ ಬಹಳ ಅನುಭವಸ್ಥರದ್ರಿ ಇದ್ರಾಗ್ರಿ.
ಇಲ್ರಿ ಇದ್ರಾಗ ನಾವು ಒಟ್ಟು ಯಾಕಂದ್ರ
ಮತ್ತ ಹಂಗ ನಿಮ್ಗೂ ಏನತ್ಲ ಇದು ಕೈ ಹಿಡದೈತ್ರಿ, ಎಲ್ಲಾ ತರ ಅನುಕೂಲ ಆಗೈತ್ರಿ ದೇವ್ರ.
ಭಾರಿ ಆಗೈತ್ರಿ. ನಾವು ಇಟ್ಟು ದಿವಸ ಹತ್ರ ಬಂದ ಮೊದಲಕನ್ನ ನಾವು ಮಾಡಿದ ತಕ್ಷಣ ಮೊದಲ್ರಿ ಅಷ್ಟೊಂದ್ ಇದ್ರಾಗ ಬಿಟ್ಟಿದ್ರು.
ಹ್ಮ್
ನಾವು ಒಂದ್ 7, 8, 10 ವರ್ಷ ಬಿಟ್ಟಿದ್ರು ನಾವು ಕುರಿಗಿಂದ ಇದ್ದಾಗಿಂದ ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಬಿಟ್ಟಾಗ ನಾವು ಏನ್ ಮಾಡ್ತೇವೆ, ಒಂದ್ ಮರಿಗೆ ಬಾಯಿ ಬಂದು ಕುತಿ ಸಿಕ್ಸ್ ಆಯ್ತು, ಒಂದ್ ಮರಿ ಹಾಲ್ಟ್ ಆಗಿ ಸಾಯ್ತು.
ಹ್ಮ್
ನಾವು ಈಗಾಗಲೇ ಆ ಹಾಲ್ಟ್ ಗಿಲ್ಟ್ ಬಂದ್ರು ಒಟ್ಟ ಅದಕ್ಕೆ ನಾವು ಒಂದ್ 24 ತಾಸು ಬದುಕಿಸ್ಬೇಕಂತ ನಾನು ಎಣ್ಣೆನೂ ತಂದಿಟ್ರು. ನಾವು 24 ತಾಸಿನ್ಯಾಗ ಅಂದ್ರ ಓದ್ ಕೆರಿಂದ ಒಟ್ಟ ನಾವು ತಗೊಂಬಂದ್ ಗಂಟಿಗ್ಯಾರ ಮಾರ್ಬೇಕು, ಗಂಟ್ ಲುಕ್ಸಾನ್ ಆಗ್ಬಾರ್ದು ಅನ್ನೋಂತ ಕೊಟ್ಟಿಟ್ಟು ಈಗ ಒಟ್ಟ
ಹ್ಮ್ ಹ್ಮ್ ಕರೆಕ್ಟ್, ಬರೋಬರ ಎಲ್ಲ. ಈಗ ನೀವು ಆಹಾರ ಪದ್ಧತಿನ ಸ್ವಲ್ಪ ಏನತ್ಲ ಏನಾಗತ್ತಂದ್ರ ಸಾಕಷ್ಟು ಜನ ಕುರಿ ಸಾಕಾಣಿಕೆ ಮಾಡೋರಿಗೆ ಆಹಾರ ಪದ್ಧತಿ ಆಹಾರ ಕ್ರಮಗಳ ಗೊತ್ತಾಗಲ್ಲ ಯಾರು.
ಒಟ್ಟ
ಅಂದ್ರೆ ಹೆಂಗ್ರಿ, ಯಾವ್ದನ್ನ ಫುಡ್ ಹಾಕ್ಬೇಕು, ಎದನ್ನ ಹಾಕ್ಬೇಕು, ಹೊಟ್ಟೆನ್ ಹಾಕ್ಬೇಕು, ಯಾವ ತರ ಟೈಮಿಗೆ ಹಾಕ್ಬೇಕು.
ಗೊತ್ತಾಗತ್ತ
ಕೆಲವೊಬ್ರು ಏನಾಗ್ಬಿಟ್ಟೈತಂದ್ರಿ, ಮೇಯ್ಸ್ಬೇಕಂದ್ರ ಒಟ್ಟ ಹರೇಡ್ ಸಂಚನ ಮೇಯ್ಸ್ಕೊತ್ ಕೂತ್ ಬಿಡ್ತಾರ್ರಿ.
ಹಂಗ ಚಚ್ಚಕ ಮೇಯ್ಸಾರ ಮರಿ ಗ್ರೋತಿಗೆ ಬರಂಗಿಲ್ರ ಅವ, ಒಟ್ಟ ಗ್ರೋತಿಗೆ ಬರಂಗಿಲ್ಲ.
ಹಾ ಹಾ
ಏನ್ ಮಾಡ್ಬೇಕಂದ್ರ ಅಂದ್ರ ಮಲ್ಗಾಕ್ ಬಿಡ್ಬೇಕ್ರಿ, ಮೆಲ್ಲ ಕಚ್ಕೊಂಡ್ ತಿಂದ ನಂತರ ಮಲ್ಗಾಕ್ ಬಿಡ್ಬೇಕ್ರಿ ಅವ್ನು.
ಹ್ಮ್
ಕಡದ್ ತಿಂದ ನಂತರ ಅಗದಿ ಪದೇಶ ರಗತಾಕತ್ರಿ, ಒಟ್ಟ ಅವಕ್ಕ ಆರೋಗ್ಯ ಇರ್ತೈತಿ ಚೆನ್ನಾಗಿ. ಅವ್ರ ಏನ್ ಮಾಡ್ತಾರ ಗೊತ್ತ, ಮಲ್ಕೊಂಡ್ರ ಹೋಗಿ ಎಬೇಬಿಸಿ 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 ಏಕ ಚಾಲು ಮಾಡ್ತಾರಲ್ಲ, ಅದರದಿಂದ ಒಟ್ಟ ತಿನ್ನೋದು ಬರೀ ಏಕೆ ಕಾಳು ಹಾಕೋದು ಮಾಡ್ತಾರ ಮರಿ.
ಹ್ಮ್ ಅಷ್ಟ್ ಅಷ್ಟು ಗ್ರೋತ್ ಬರಂಗಿಲ್ಲ.
ಒಟ್ಟ ಅದ್ರ ಬಗ್ಗೆ ಇರಂಗಿಲ್ರಿ. ಒಟ್ಟ ಈ ಒಟ್ಟ ಲಾಸ್ಟ್ ಈಗ 8:30ರಿಂದ 9 ಗಂಟೆಕಂದ್ರ ಅವ್ನ ಕೈ ಬಿಟ್ಟು ಬಿಡ್ಬೇಕು. ಮೇಸ್ ಏನ್ ತಿನ್ನಿಸ್ಬೇಕಲ್ಲ ಅದನ್ನೆಲ್ಲ ತಿನ್ನಿಸಿ ಕಪ್ ಕೈ ಬಿಟ್ಟು ಬಿಡಿದ್ರ 5 ಗಂಟೆ ಮಟ್ಟ ಮೆಲ್ಲ ಕಚ್ಕೊಂಡ ತಿಂದಿದ್ದೆಲ್ಲ ಹೊಳ್ಳಿ ಮೇಯ್ಬೇಕು.
ಹ್ಮ್
ಅಂದ್ರ ಅದ್ರ ರಸ ಹಾಕಾಕತ್ತ. ಮತ್ ನೀವ್ ಹಂಗ ಹಾಕಿದಂಗ ಹಾಕಿದಂಗ ಹೊಳ್ಳಿ ಹಾಕಾಕತ್ರರಿ ಅವ ಗ್ರೋತಿ ಬರಂಗಿಲ್ರಿ ಮರಿ, ಖರ್ಚು ಹೊಟ್ಟಿ ಬಿಡಾಕತ್ತಾವ.
ಹ್ಮ್ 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 ಈಗ 2 ದಿವಸ ಆದ್ರಿ ನೀವು ಕೊಟ್ಟಿ ಅವ್ನ ಮರಿ?
ಇವನ್ ಮರಿ ಕೊಟ್ಟಕಂತ ಇವನ್ ಕೊಟ್ರೆ, ಇವನ್ ಕೊಟ್ಟು ಇವತ್ತು 5 ದಿವಸ ಆತ.
ಹಾ, 5 ದಿವಸ ಆತ್. ನಾಳೆ ಹೋಯ್ತಾರನ್ರಿ?
ಹ್ಞೂ, ನಾಳೆ ಹೋಯ್ತಾರ, ಸೋಮವಾರ ಹೋಯ್ತಾರ್ರಿ ಮರಿ.
ಹಾ, ಯಾರಿಗ್ ಕೊಟ್ರಿ?
ಇವ್ ಪಟ್ಕೊಂಡಿ ಉಸ್ನ್ಯಾ ಸಾಹೇಬ ಕೊಟ್ಟದ್ರಿ.
ಹಾ
ಹ್ಞೂ ರೀ, ಪಟ್ಕೊಂಡಿ ಅವ್ರು ಕೊಟ್ಟದ್ರಿ.
ಹಾ ಮತ್ತೆ ಔಷಧದ ಹೆಂಗ್ ಹೆಂಗ್ ಮಾಡ್ತೀರಿ ನೀವು?
ಅಕ್ಷರತೆ ಹಾಕ್ತಾರಲ್ಲ, ತಂದಕೊಂಡ ಜಂತೆ ನೆನ್ನೆ ಹಾಕ್ತಾವ್ರಿ.
ಹಾ, ಈಗ ಇನ್ನೊಂದು ಸಮಸ್ಯೆ ಏನಾಗ್ತಂದ್ರನ, ಕೆಲವೊಬ್ರಲ್ಲಿ ಫಾರ್ಮ್ನಾಗ ಏನಾಗ್ತಾರ, ನಾವ್ ಒಂದ್ 1.5 ತಿಂಗಳ 2 ತಿಂಗಳ ಫ್ಯಾಟ್ನಿಂಗ್ ಮರಿ ಅಂತೇಳಿ ಮೇಸ್ತೀವಿ, ನಾವ್ 2 ತಿಂಗಳ ಮರಿನ ಕೊಟ್ಟು ಬಿಡ್ತೀವಿ ಅಂತೇಳಿ ಜಂತಿನ ಔಷಧ ಕೆಲವೊಬ್ರು ಹಾಕ್ಬಾರ ಫಾರ್ಮ್ನವ್ರು.
ಮುಂದ ಏನೈತ್ರಿ ಸರ,
ಅದು ಏನ್ ಹಾಕೋದ್ರಿಂದ ಏನಾಕತಿ, ಹಾಕ್ಲಿಲ್ಲ ಅಂದ್ರೆ ಏನಾಕತಿ, ಸ್ವಲ್ಪ ಮಾಹಿತಿ ಹೇಳ್ರಲ್ಲ.
ಜಂತಿನ ಎಣ್ಣೆ ಹಾಕ್ಲಿಲ್ಲ ಅಂದ್ರ ಏನ್ ಮಾಡತ್ತೈತಿ ಗೊತ್ತೈತೇನ್ರಿ? ಅದ ಮರಿ ಏನ್ ಮಾಡ್ತೀವಿ, ಒಂದ್ ಸ್ವಲ್ಪ ಜಾಸ್ತಿ ತಿತ್ತಂದ್ರ ಗೊಜ್ಜಾಕ್ ಚಾಲೂ ಮಾಡ್ತೈತ್ರಿ ಅದು. ಮುಂದೆ ಏನೈತೆ ಅಲ್ಲ, ಜಂತಿನ ಎಣ್ಣೆ ಹಾಕಬೇಕು. ಬೆಲ್ಲದ ನೀರು ಕುಡಿಸಿ ಜಂತಿನ ಎಣ್ಣೆ ಜೇರ್ ಕಡ್ತಾ ಹಾಕಿರಂದ್ರ ಅವ್ ಒಳಗಿನ ಹೊಲಸೆಲ್ಲ ಗೆಲರ್ ಆಗತ್ತಾರ.
ಹ್ಮ್ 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 ಹ್ಮ್
ಜಂತ್ ಇದ್ರ ಹಟ ಎತ್ಕೋತೈತ್ರಿ ಮರಿ. ಜಂತ್ ಇರ್ಲಿಲ್ಲ ಅಂದ್ರ ಎತ್ಕೋಂಗಿಲ್ರಿ ಮರಿ, ಎತ್ಕೋದಿಲ್ಲ.
ಹ್ಮ್ ಹ್ಮ್ ಈ ಜಂತಿನ ಔಷಧ ಹಾಕೋದ್ರ ಏನ್ ಬೆಲ್ಲದ ನೀರ್ ಅಂದ್ರಲ್ಲ, ಹೆಂಗ್ರಿ ಅದು?
ಅದ ಬೆಲ್ಲದ ನೀರ್ ಏನ್ ಮಾಡ್ಬೇಕ್ರಿ, ಮರಿ ತಂದ ತಕ್ಷಣ 1 ಕಿಲೋ ಬೆಲ್ಲ ಜಜ್ಜಿ ಅವ್ನ್ ಬೆಲ್ಲ ನೀರ್ ಕಲಿಸ್ಕೊಂಡು ಒಂದ್ ದಿವ್ಸ ನೀರ್ ಕುಡಿಸ್ಬೇಕ್ರಿ. ಅಂದ್ರ ಯಾವ್ದೋ ಮೂಲ್ಯಾಗ ಇರ್ಲ್ರಿ, ಆ ಬೆಲ್ಲದ ನೀರಿಗೆ ಅದು ಓಡಾಡಕತ್ತೈತ್ರಿ ಅದು ಆಟೋಮೆಟಿಕ್. ಆ ನಂತರ ಜಂತಿನ ಎಣ್ಣೆ ಹಾಕಿದ್ರೆ ಗುಂಡ್ ಹಾಕಿದಂಗ ಆಕತ್ರಿ ಅದನ್ನ.
ಓಹೋ ಹೋ ಹೋ. ಹಾ, ಕರೆಕ್ಟ್.
ಹೊರಗ್ ಬೀಳತ್ರಿ. ಜಂತ್ ಜೇರ್ ಕಡ್ತ ಒಳಗ್ ಇತ್ತಪ್ಪ ಅಂದ್ರ ನಕ್ಕಿ ಮರಿ ಹೆತ್ಕೊಂಡ ಬಿಡ್ತೈತ್ರಿ ಆಟೋಮೆಟಿಕ್.
ಹ್ಮ್
ಮತ್ತೆ ಜಂತ್ ಒಳಗಿರ್ಲಿಲ್ಲ ಅಂದ್ರ ಮರಿ ಹೇಳಂಗಿಲ್ರಿ ಅದು.
ಹ್ಮ್ ಸ್ವಲ್ಪ ಆದಷ್ಟು ಬೆಲ್ಲದ ನೀರ್ ಕುಡಿಸಿ ಜಂತಿನ ಔಷಧ ಹಾಕುದ್ ಚಲೋ. ಒಂದ್ ದಿವ್ಸ ಮುಂಚೆ ಬೆಲ್ಲದ ನೀರ್ ಕುಡಿಸ್ಬೇಕ್ರಿ.
ಹಾಕಿರ ಒಟ್ಟ ಸಾಕಿ. ಹಾ, ಹರಿವತ್ತು ಎದ್ಕೊಂಡು ಬೆಲ್ಲದ ನೀರ್ ಕುಡಿಸ್ಬೇಕ್ರಿ.
ಹಾ
ಬೆಲ್ಲದ ನೀರ್ ಇಲ್ರಿ, ಜಂತಿನ ಎಣ್ಣೆ ಹಾಕ್ಬೇಕು. ಬೆಲ್ಲದ ನೀರ್ ಒಟ್ಟ ನೀರ್ ಕುಡಿತಾವ, ತಾವು ಕುಡಿತಾರವ.
ಹಾ
ಜಜ್ಜಿ ಸಣ್ಣಂಗ ಮಾಡಿಕಂದ್ರೆ ಬೇಡ, ಒಟ್ ನೀರಾಗ ಹೋದ್ ಕಲಸ್ಯಾಡಿ ಕೈ ಬಿಟ್ಬಿಡುದ್ರ ಕರಗಿಸಿ.
ಹಾ
ಬೆಲ್ಲದ ನೀರ್ ಕುಡಿದ್ರ ಮರನೇ ದಿವ್ಸ ಜಂತಿನ ಎಣ್ಣೆ ಹಾಕಿರ ಹತ್ತು ಒಟ್ಟು ಕಿಲ್ಲರ್ ಆತ್ರಿ. ಆ ನಂತರ ಏನಾರ ಒಂದ್ ಲಿವರ್ ಟಾನಿಕ್ ಹಾಕಿರಂದ್ರ ಅವು ಎಲ್ಲುದು ಬಿಡುದು ಅತ್ ಗ್ರೋತಿಗೆ ಚಲೋ ಆಗಿಬಿಡ್ತಾವ್ರ.
ಲಿವರ್ ಟಾನಿಕ್ ಅಂದ್ರೆ ಹೆಂಗ ನೀವು ಪ್ರೊಸೀಜರ್ ಹೆಂಗ್ ಮಾಡ್ರಿ? ಏನ ಕಾಯಂ ಹಾಕ್ತಿರೋ ಏನ್ ವಾರಕ್ಕೆ 2 ಸಲ ಹಿಂಗ ಹಾಕ್ತಿರೋ?
ಅದ್ ಏನಿಲ್ರಿ, ಒಂದ್ ಇಲ್ಲ ಇಲ್ಲ ಇಲ್ರಿ, ಒಂದ್ಸಲ ಹಾಕಿರ ಕ್ಲಾಸ್ ಬಗ್ಗೆ ಇರ್ತಿರ ತಾಯಿ.
2 ದಿವಸ ಹಾಕ್ತಿರ್ರಿ?
ನಾವು ಒಟ್ಟ ಇಲ್ಲ, ಒಂದ್ ದಿವ್ಸ ಮರನೇ ದಿವ್ಸ ಏನ ಇವತ್ತ ಬೆಲ್ಲದ ನೀರ್ ಕುಡಿಸು ಅಂದ್ರ ಮರನೇ ದಿವ್ಸ ಜಂತಿನ ಎಣ್ಣೆ ಹಾಕ್ತವ.
ಹಾ ಹಾ
2 ದಿವ್ಸ ಮರಿ ಹೇಳ್ತೈತ್ರಿ ಅದು. ಹೊಲಸ್ ಇತ್ತಂದ್ರ ಒಳಗ್ ಜಂತ ಇತ್ತಾರ ಅಕಸ್ಮಾತ್ 2 ದಿವ್ಸ ಹೇಳ್ತೈತೆ. 2 ದಿವ್ಸ ಹೇತಂದ್ರ ಏನ್ ಮಾಡ್ಬಿಡುದು, ಅದು ಬಾಳ ಹಂಗ ಹೇಳಕೈತಂದ್ರ ನಿಂದ್ರಲಿಲ್ಲ ಅಂದ್ರ ಅದಕ್ಕೆ ಗುಳಿಗೆ ಆತು ಬೇಡ ಅಂತ ಎಣ್ಣೆ ಐತ್ರ ಹೇಳುದು ಹಾಕಿಬಿಟ್ರೆ ನಿಂದಿರ್ತೈತ್ರಿ.
ಹ್ಮ್ ಹ್ಮ್
ಆ ನಂತರ ಏನ್ ಮಾಡುದು, 2 ದಿವ್ಸ ಬಿಟ್ಟು ಕೆರಿಂದ ಒಮ್ಮೆ ಲಿವರ್ ಟಾನಿಕ್ ಹಾಕಿದ್ರೆ ಹೆಚ್ಚ ಕಡಿಮೆ ತಿನ್ನಂಗಿಲ್ಲ ಅದ. ಒಂದ್ ಸ್ವಲ್ಪ ಅದಕ್ಕೆ ಮರಿಗೆ ಹೆಚ್ಚು ಕಡಿಮೆ ಆದ್ರೆ ಹೆತ್ತುವಂಗಿಲ್ಲ, ಹೊಟ್ಟಿಗೆ ಹತ್ತಾಕ ಚಾಲೂ ಮಾಡ್ತೈತಿ.
ಹ್ಮ್ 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 ಅಲ್ಲ, ನೀವು ಜಂತಿನ ಔಷಧ ಹಾಕಿ ಮೇಲೆ ಫಸ್ಟಿಗೆ ಮರಿ ಲಿವರ್ ಟಾನಿಕ್ ಒಂದೇ ಸಲ ಹಾಕ್ತೀರಿ?
ಒಂದ್ಸಲ ಹಾಕ್ತಾರ, ಒಂದ್ ಸಲ ಹಾಕಿ ಆತ ಮುಂದೆ PPR ಅವನಂತ ಇದೆಲ್ಲ ಇಂಜೆಕ್ಷನ್ ಮಾಡ್ತಾರ ನಾವು.
ಒಂದ್ಸಲ ಹಾಕಿ ಮುಗೀತು. ಹ್ಮ್ ಹ್ಮ್ ಹ್ಮ್
PPR injection ಮಾಡ್ತಾರ.
ಹ್ಮ್
ಮತ್ತೆ ಯಾವಾರ ಕಾಯಿಲೆಗಳು ಇದ್ದು ಅಂದ್ರ ಈಗಂತ ಏನ್ರಿ ನಾಡಾ ತರ ಏನ್ ಬಂದದವ್ರಿ, ಒಬ್ರಕಿಂತ ಒಬ್ರು ಚೆನ್ನಾರ್ರಿ ಗುಮ್ಮಿ ಮ್ಯಾಗ.
ಹ್ಮ್
ಏನಾಯ್ತಂದ್ರ ಗೊತ್ತಂದ್ರ ಮೊನ್ನೆ ನಾವು ಅಚಾನಕ ಒಂದ್ ಮರಿ ತಂದ್ರು, ಇಲ್ಲಿ ಹೇಳ್ತ್ರಿ ಮರಿ ಅನ್ ಕಚ್ಚಲ್ರಿ ನಾವ್ರ ಅದನ್ನ ತೊರಟ್ನಾಗ ಬಾಯ್ಬ್ಯಾನ್ ಬಂದಿತ್ರಿ ಅದಕ್ಕ.
ಹ್ಮ್ ಬಾಯ್ಬೇನೆ ರೀ.
ಹ್ಞೂನ್ರಿ, ಆಚೆ ಕಡೆ ದಾಂಡಿಗೆ ಐತಿ ನೋಡ್ರಿ.
ಓಹೋ, ಇಲ್ಲ ಐತ್ ನೋಡ್ರಿ ಕರಿ ಮರಿ.
ಹಾ, ಅಲ್ಲೇ ಐತಿ ನೋಡ್ರಿ ಅದ ಮರಿ ಕಚ್ಚ ಇಲ್ರ ಅದ. ಈಗ ಸದ್ಯಕ್ಕಾದ್ರೂ ಬಡಕ ಐತಿ ನೋಡ್ರಿ, ಅದ್ ಬರ್ತೈತಿ ಮರಿರಿ, ಅದ್ ಕರಿ ಮರಿರಿ.
ಹಾ ಹಾ
ಹಾ, ಅದೈತ್ರಲ್ಲ, ಅದ್ ಬಂದ್ರ ಇಲ್ಲಿ ಬದುಕುದಿಲ್ಲ ಅಂದ್ರಿ ಅದನ್ನ.
ಹಾ ಹಾ
ಆ ತರ ಐತ್ರ ಅದ. ಮತ್ ಈ ಮರಿಗೆ ಬಂದೈತಿ ಅಂದ್ರೆ ಇವ್ ಬರ್ಲಾರ್ದ ಹೋಗತೈತಿ ಅನ್ನತೈಕ ನಾ ಹಿಂಗ್ ತಲೆ ಇಟ್ಕೊಂಡ್ರಿ ಅದನ್ನ.
ಹಾನ್ ರೀ.
ಒಬ್ರ ಕಡೆ ಹೋದಿನ್ರಿ ನಾನು. ಮತ್ ಹಿಂಗ ಆಗೈತ್ರಿ ಹೆಂಗ್ ಮಾಡೋದು ಅಂತ ಕೇಳ್ರಿ. ಅವ್ರು ಹೇಳ್ರು ಇಂಜೆಕ್ಷನ್ ಮಾಡೋ ಬರಂಗಿಲ್ಲ ಅಂದ. ಇಂಜೆಕ್ಷನ್ ಮಾಡ್ರ ಇಂಜೆಕ್ಷನ್ ಮೇಗ್ ಹತ್ಕೋಬೇಕಾದ್ರ 20 ದಿನ ಬೇಕು ಕಂಪಲ್ಸರಿ ರೀ.
ಹ್ಮ್
ಬೇಡ ನಂಗೆ ಬಾಯ ಹಾಕೋ ಏನೇನೋ ಕೊಡು ಒಟ್ಟ ಬರ್ಬಾರ್ದಂಗತೇನೆ. ಬಂದ್ರೆ ಏನ್ ಮಾಡ್ಬೇಕು, ಬರ್ಲಾರ್ಕ ಏನ್ ಮಾಡ್ಬೇಕು ಅಂತ ಕೇಳಿ.
ಒಟ್ಟ ಈಗ ಒಟ್ಟ ಬರಬಾರ್ದ. 3 ದಿನ ಪಟ ಪಟ ಬಾಯಾಗ ಎಣ್ಣೆ ಹಾಕಿದ್ರೆ ಯಾವಕ್ಕೂ ಬರಬಾರ್ದು. ಕಾಲಿ ಬ್ಯಾನಿ ಬಾಯಿ ಬ್ಯಾನಿ ಯಾವಕ್ಕೂ ಬರಬಾರ್ದು ಅಂತ ಎಣ್ಣೆ ಕೊಡ್ತಾನೆ ಕೊಟ್ರೆ.
ಹ್ಮ್ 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 ಹ್ಮ್
ಅವು ನಮಗೊಂದ್ ಸ್ವಲ್ಪ ಆತ್ಮೀಯದಾನ್ರಿ. ಅವ್ ಅಂಕಲ್ಗೆ ಅವ್ರೆ ಬಾ ನಾ ಕೊಡ್ತನಂತ ಅಂದ್ರೆ ಫೋನ್ ಹಚ್ಚಿದ್ದೆ, ಹೋಗಿನಿ, ಕೊಟ್ಟಾನ್ರಿ, ಚಲೋ ಐತ್ರಿ ಎಣ್ಣೆ.
ಹ್ಮ್
ಇಲ್ಲೇ ಅದಾವ್ರ ಅವು.
ಹ್ಮ್ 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 ನಡಿಲ್ಲ ತೋರ್ಸ.
ಆಯ್ತ್ರಿ, ಇಲ್ಲ ಐತಿ ನೋಡ್ರಿ ಇದ.
ಇದು ಎದ್ರದ್ರಿ ಇದು?
ಈಗ ಬಾಯಿ ಬ್ಯಾನಿ ಕಾಲ್ ಬ್ಯಾನಿ ಬರ್ಬಾರ್ದಂಗ ಬಂದ್ರ ಒಟ್ಟ ಬಂದೈತಪ್ಪ ಇದ್ರಾಗ ದಾವ ಅಂದ್ರ ಒಟ್ಟ ಹಾಕಿ ಬಿಡುದ್ರಿ, ಯಾವಕ್ಕೂ ಬರಂಗಿಲ್ಲ.
ಹಾ ಹಾ ಹಾ
ಉಳ್ದದಕ್ಕೆ ಯಾವಕ್ಕೂ ಬರಂಗಿಲ್ರಿ.
ಬಂದದಕ್ ಹಾಕಿ ಬಿಡುದ್ರಿ?
ಇಲ್ರಿ, ಇದು ಬರ್ಲಾರ್ದಕ್ ಹಾಕುದ್ರಿ ಇದನ್ನ ಹಾಕಿ ಹೊಳ್ಳಿ ಯಾವಕ್ಕೂ ಬರಂಗಿಲ್ರಿ, ಬರಂಗಿಲ್ರಿ.
ಬರ್ಲಾರ್ದಕ್ ಹಾಕೋದಕ್ರಿ? ಬರಂಗಿಲ್ರಿ. ಹಾ ರೀ.
ಅಕಸ್ಮಾತ್ ಇದು ಬಂದದಕ್ ಹಾಕುದ್ರಿ ಇದು.
ಇದು ಬಂದದಕ್ ಹಾಕುದ್ರಿ.
ಹಾ, ಬಾಯಲ್ಲಿ ರಗತ್ ಬರಂಗಿಲ್ಲ, ಗುಳ್ಳಿ ಹೇಳಂಗಿಲ್ಲ, ಅದಕ್ಕೇನ್ ಪಕ್ಕ ಹೇಳಂಗಿಲ್ಲ, ಒಟ್ಟ ರಗತ್ ಅಂತ ಏನು ಬರಂಗಿಲ್ಲ.
ಹ್ಮ್ ಹ್ಮ್
ಅಗದಿ ಬಾಯಿ ಮ್ಯಾತಗಾಗಿ ಸಂಜಿಕಂದ್ರ ನೋವ್ತದ್ರಿ.
ಹ್ಮ್ ಹ್ಮ್
ಇದೊಂದ್ ತರ ಐತ್ರಿ, ಜೇನ್ ತುಪ್ಪಿನ ಗತೆ ಬೆಳಾಗ ಐತ್ರಿ, ದಿಪ್ಪಂಗ ಐತ್ರಿ, ಸೊಕ್ಕ ಜೇನ್ ತುಪ್ಪಿನ ಟೈಪ್ ಅನ್ನರಿ.
ಹ್ಮ್ ಗ್ಲಿಸ್ರಿನ್ ರೀ. ಹಾ ಹಾ ಗ್ಲಿಸ್ರಿನ್ ಅಂತಲೇ ಬಂದದಕ್ ಹಾಕೋಬೇಕ್ರಿ.
ಹ್ಞೂ ರೀ, ಹ್ಞೂ ರೀ.
ಬಂದದಕ್ ಹಾಕೊಂಡ್ ಅದಕ್ಕೆ ಏನ್ ಮಾತಾ ಜೋಡಿ ಇಂಜೆಕ್ಷನ್ ಅದ ಮಾಡ್ಬೇಕು?
ಏನು ಮಾಡಂಗಿಲ್ರಿ, ಏನು ಮಾಡೋದು ಅವಶ್ಯಕತೆನೇ ಇಲ್ರಿ. ಹಾ, ಜ್ವರ ಪರ
ಹಾ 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 ಉಳ್ದದಕ್ಕೆ ಏನತ್ಲೆ ಅದ್ರ ಬಾಜು ಇದ್ದ ಮರಿಗಳಿಗೆ ಏನತ್ಲೆ ಇದನ್ನ ಹಾಕೋಬೇಕ್ರಿ.
ಇದನ್ನ ಹಾಕಿ ಬಿಡುದ್ರಿ. ಇವು ಒಟ್ಟ
ಇದು ಯಾವ್ದ್ರಿ ಇದು? ಬೂತಿ DS. ಹಾ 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 ಬರ್ಲಕ್ ಅಂದ್ರ ಮಗ್ಗಲಿಗೆ ಇದ್ದುದಕ್ ಬರಂಗಿಲ್ಲ.
ಮಗ್ಗಲಿಕ್ಕೆ ಇದ್ದದಕ್ಕೆ ಯಾವಕ್ಕೂ ಬರಂಗಿಲ್ಲ. ಯಾವ್ದಕ್ ಬಂದಿದ್ರಲ್ಲ ಒಂದಕ್ಕನ ಬಂದ್ಬಿಡ್ತೈತಿ, ಹೊಳ್ಳಿ ಮತ್ತೊಂದಕ್ಕೆ ಮಗ್ಗಲಿಕ್ಕೆ ಇದ್ದದಕ್ಕೆ ಬರಂಗಿಲ್ಲ.
ಓಹೋ. ಹ್ಮ್ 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 ಕಾಲ್ಮೇನಿ ಬೈಮೇನಿ ಒಂದ್ ಲಾಸ್ಟ್ ಟೈಮ್ ನಾವ್ ಒಂದ್ಸಲ ಕೇಳ್ರಿ, ಅಲ್ಲಿ ಬಂದದ್ದು ಮರಿ ಸತ್ತೂರು ಒಂದ್ ತೊಡೆ.
ಹಾಕವ್ರಿ ಅಚಾನಕ ಬಾಳ ವ್ಯವಸ್ಥೆ ಮಾಡ್ಲಿಕ್ಕಂದ್ರ ಒಟ್ಟ ಹಾಕವ್ರಿ.
ಹಾ ಹಾ ಹಾ
ಮತ್ತ ಬಾಯಾಗತಿ ಬಾಳ ಬುರುಗ್ ಬೀಳಕಂದ್ರ ಒಟ್ಟ ಬುರುಗ್ ಬರಂಗಿಲ್ರಿ.
ಹ್ಮ್
ಇದ್ರ ಇದಕ್ಕ ಒಟ್ಟ ಹುಳ ಬೀಳಂಗಿಲ್ಲ ಬಾಯಿಗೆ.
ಹ್ಮ್ ಹ್ಮ್ ಕರೆಕ್ಟ್.
ಬಾರಿ ಐತ್ರಿ. ನಾವ್ ಹಿಂಗೆಲ್ಲ ಮಾಡಿದ್ರಿ ಒಟ್ಟ ಹಿಂಗ ಹಿಂಗ ಒಟ್ಟ ಎಲ್ಲಾ ಇದನ್ನ ಇಟ್ಟ ಬಿಟ್ಟದ್ರಿ ಇಲ್ಲಿ.
ಎಲ್ಲಾ ಇಟ್ಟ ಬಿಟ್ರಿ ಮೆಡಿಸಿನ್.
ಹ್ಞೂನ್ರಿ, ಮೆಣಸಿನ ಎಲ್ಲ ಅವ್ರ ನಮ್ ಕಡೆ ಸರ್.
ಹಾ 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 ಸಣ್ಣದೊಂದ್ ಮೆಡಿಕಲ್ ಶಾಪ್ ಓಪನ್ ಮಾಡ್ರಿ ಮತ್ತೆ.
ಐತಿ ಐತ್ರಿ. ಒಟ್ಟ ಸಣ್ಣಂಗ್ ನಾವು ನಮ್ಗ ಬದುಕದ ಅನ್ಕೊಂಡ್ ನಮಗ್ ಬೇಕ್ರಿ ಸರ.
ಹಾ
ಹಿಂಗ ಹಾಕ್ಯಾರಂದೆಲ್ಲ ಒಟ್ ಸ್ವಲ್ಪ ಇಟ್ಟು ಬಿಡುದ್ರಿ ಒಟ್ಟ.
ಹಾ ಇನ್ನೊಂದ್ರೇನ ಕೊನೆ ಪ್ರಶ್ನೆ ಏನಾಗ್ಬಿಟ್ಟೈತೆ ಅಂದ್ರೆ ಈಗಿನ ಯುವಕರಿಗೆ ಕುರಿ ಸಾಕಾಣಿಕೆ ಮಾಡಾಕ್ ಬರ್ತಾರೋ, ರೊಕ್ಕ ಇರ್ತಾವೋ, ಮರಿನೂ ತಗೊಂಡ್ ಬರ್ತಾರೋ, ಆಮೇಲೆ ಫುಡ್ ಹೊಟ್ಟ ಮೇವು ಎಲ್ಲಾ ಹಾಕಿ ಮರಿನೂ ಮೇಯಿಸ್ತಾರ್ರಿ. ಅವ್ರಿಗೆ ಕೊಟ್ಟ ಕಡೆಯಾಗಿ ಕಾಡೋದು ಒಂದ ಪ್ರಶ್ನೆ ಏನಪ್ಪಾ ಅಂದ್ರ ಮಾರ್ಕೆಟಿಂಗ್. ಮರಿ ಎಲ್ಲಿ ಮಾರ್ಬೇಕು, ಎಟ್ಟಕ್ ಮಾರ್ಬೇಕು, ಯಾರಿಗ್ ಮಾರ್ಬೇಕು, ಯಾರ ವಿಶ್ವಾಸಕ್ಕೆ ವ್ಯಾಪಾರಸ್ತಾರೋ, ಅದ ಒಂದ್ ದೊಡ್ಡ ಸಮಸ್ಯೆ ಆಗ್ಬಿಟ್ಟತ್ರಿ.
ಸರ್ ಅದೇನಿಲ್ರಿ, ನಾವು ಇಟ್ಕೊಂಡಂಗ ಇರ್ತದೆ ಸರ್. ಅದ ನಮಗ್ ಯಾರು ಒಳ್ಳೆಯವ್ರು, ಯಾರು ಜಾಸ್ತಿ ಕೇಳ್ತಾರೋ, ಒಬ್ರನ್ ಬಿಟ್ಟು ಇಬ್ಬರನ್ ಮಂದಿ ತೋರ್ಸ್ಬೇಕು ಸರ್ ಮೊದಲ.
ಹ್ಮ್ ಹ್ಮ್ ಹ್ಮ್
ನಾವು ಏನ್ ರೇಟ್, ಅವ್ರ ಏನ್ ರೇಟ್ ಮಾಡ್ತಾರೋ, ನಾವೇನ್ ರೇಟ್ ಹೇಳ್ತೀವಿ, ಅದಕ್ಕ ಮೊದಲು ಏನ್ ತಲೆಗೆ ಇಟ್ಕೋಬೇಕ್ರಿ, ನಮ್ ಮರಿ ಬರೀ ಎಟ್ ಗ್ರೋತಿಗೆ ಇದಾವು ಅಂದಾಜಾಗ ಒಮ್ಮೆ ನೋಡಿದ್ರೆ ಗೊತ್ತಾಗ್ಬಿಡ್ತೀವಿ, ಇಟ್ಕ ಮಾಡ್ತಾವ ನಾವ್ ಹೇಳ್ತೀವಿ.
ಹ್ಮ್
ಮರಿ ಬರೀ ನೋಡ್ರಿ ನಮ್ಮ ಮರಿ ಇಟ್ಕ ಮಾಡ್ತಾವ ಗೊತ್ತಾಗತ್ತಾರ.
ಹ್ಮ್
ಅದಕ್ಕೆ ಏನ್ ಮಾಡಿದ್ರೆ ಒಬ್ಬರನ್ನ ಇಬ್ಬರನ್ನ ತೋರ್ಸುದ್ರಿ.
ಹ್ಮ್
ಯಾರು ಜಾಸ್ತಿ ಮಾರ್ತಾರ ಬೇಡ್ತಾರ ರೇಟ ಕಾಂಟ್ಯಾಕ್ಟ್ದಾಗ ಇಟ್ಕೋದ್ರ ಅವ್ರನ್ನ. ಸರ್ ನಮ್ಮ ಮನ್ಯಾಗ ಹುಡುಗಿಲ್ರಿ, ಮತ್ತ ನಮ್ಮ ಅಪ್ಪ ಇಲ್ರಿ, ನೋಡೋಣ್ರಿ ಒಟ್ಟು ಬರ್ಲ್ರಿ ಕೇಳ್ತನು ಈ ಚಂಚಗಾರಿ ತೋರು ಓಕೆ ಅವ್ರು ಹ್ಞೂ ಅಂದ್ರ ನಿಮ್ಗ ಕೊಡ್ತೀವು, ಅತ್ ಹೇಳ್ಕಂದ್ ಒಟ್ಟು ಕಾಂಟ್ಯಾಕ್ಟ್ದಾಗ ಇಟ್ಕೊಂಡ್ಬಿಡುದು. ನಾಳೆ ಹೇಳ್ತನ್ರಿ ಊರಿಗೆ ಹೋಗ್ಯಾನ ಅಂತ ಮನ್ಯಾಗ ಹಂಗ ಮತ್ತ ಅವನ್ ತೋರ್ಸುದ್ರಿ.
ಹ್ಮ್
ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಹೇಳತನ್ರಿ. ನಮಗ್ ಗೊತ್ತೈತಿ ಯಾವ ಬರ್ತಾನಲ್ಲ ಅವ್ಗ ಇದು ರೇಟ್ ಆಕೈತಿ, ಯಾವ ಬಂದಂಗ ನಾವು ಕೊಡ್ತೀವ್ರಿ.
ಹ್ಮ್
ಗೊತ್ತಿಲ್ಲ ಅವ್ರಿಗೆ ಹೇಳುದ್ರಿ ಅದನ್ನ.
ಹ್ಮ್ ಕರ್ಕೊಂಡ್ ಬಿಟ್ಟ ಇಬ್ರಿಗೆ ತೋರ್ಸೋದು.
ಅಂದ್ರ ಅವ್ರಿಗೆ ರೇಟ್ ಸಿಗ್ಲಿಲ್ಲ ಅಂದ್ರ ಈಗ ಏನ್ ಮಾಡ್ತಾರ್ರಿ, ಒಬ್ಬರು ಗೊತ್ತಿರಂಗಿಲ್ಲ.
ಹ್ಮ್
ಕಟಕ್ ಬಂದನ್ಪ ಅಂದ್ರ ಅವ್ನ ಗಸಗ್ನ ಕೇಳಿದಂದ್ರ ಇವ್ರಿಗೆ ಗೊತ್ತಿರಂಗ ನಾಲೆಜ್ ಇರಂಗಿಲ್ಲ, ಕಟಕ್ನ ಕೊಟ್ಟು ಬಿಡ್ತಾರ.
ಹೌದೌದು.
ಹಿಂಗಾಗಿ ಕೊಡ್ತಾರು.
ಕೊಟ್ಟು ಬಿಡ್ತಾರ್ರಿ. ಇನ್ನೂ ಒಂದು ಸಮಸ್ಯೆ ರೀ, ಈ ಕಡಿಮೆ ರೇಟಿಗೆ ಕೊಡುದು ಒಂದು ಒಪ್ಪರ್ ಇಲ್ಲ ಸರ. ಇನ್ನೊಂದ್ ಏನ್ ಸಮಸ್ಯೆ ಅಂದ್ರ, ಈಗ 12,000 10,000 ಮರಿ, ಈಗ 12,000 ಮಾರ್ಬೇಕಾದ್ ಮರಿ 15,000 16,000 ಹೇಳ್ಕೊಂಡ್ ಕೂತ್ ಬಿಡ್ತಾರ. ಅವ್ರ ಕಟಕ್ ತಗೊಳ್ಳೋರು ಹೇಳ್ದ ಹೋಗ್ಬಿಡ್ತಾರ ವಾಪಸ್.
ಹೌದ್ರಿ, ಹಂಗಾಗತ್ತದ್ರಿ ಅದ.
ಹಂಗೂ ಆಗ್ಯಾವ್ರಿ.
ಮರಿ ಚೆನ್ನಾಗಿ ಇತ್ತಂದ್ರ ಹೇಳ್ಬೋದ್ರಿ ಅವ್ರ.
ಹ್ಮ್
ಯಾಕಂದ್ರ ಮರಿಗೆ 1,000 2,000 ಪರ್ಕೆಟ್ ಹೇಳ್ರಿ.
ಹ್ಮ್
ಮತ್ ಗೊತ್ತಿಲ್ಲ ಅವ್ರ ಏನ್ ಮಾಡ್ಬಿಡ್ತಾರ್ರಿ. ನಮ್ಮಲ್ಲಿ ಮನೆ ಹಂಗಾಗೈತ್ರಿ.
ಹ್ಮ್ ಹ್ಮ್
ಅಲ್ಲಿ ಏನ್ ಮಾಡ್ಯಾನ್ರಿ, ಮರಿ 14,000 20,000 ಒಳಗ್ ಮರಿನ ಕೊಡುದಿಲ್ಲ ಅಂದ ಅವ್ರು ಕೇಳುದಿಲ್ಲ ಬಿಟ್ಟು ಹೋಗ್ಬಿಟ್ರು.
ಹೋ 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 ಎಷ್ಟ್?
ಮತ್ತು 2 ವಾರ 3 ವಾರ ಬಿಟ್ಟು ಕರ್ರ ಅವ್ರಿಗೆ ಕೊಟ್ಟಾನ, 14,000 ಮರಿ ಕೊಟ್ಟಾನ.
ಹಾ, 14,000 ಕಿಮ್ಮತ್ ಮರಿ 20,000 ರೂಪಾಯಿ ಹೇಳ್ರಿ.
20,000 ರೇಟ್ ಹೇಳ್ಯಾನ.
ಮತ್ತೆ ಹೆಂಗ್ ತಗೊಳವ್ರ ಹೆಂಗ್ ತಗೋತಾರ?
ಅವ್ರಿಗೆ ಗೊತ್ತಿಲ್ಲ. ನಮ್ಮನ್ನ ಕರ್ಕೊಂಡೋಗಿ ತೋರಿಸಿದವ.
ಹ್ಮ್
ಒಟ್ಟ 1 ರೂಪಾಯಿ ಹೆಚ್ಚು ಮರಂಗಿಲ್ಲ, ಕಡಿಮೆ ಮರಂಗಿಲ್ಲ. ಒಟ್ಟ 100 ಅಲ್ಲೇ ಇರ್ತೈತಿ ಅದು. 14,000ಕ್ಕೆ 100 ಹೆಚ್ಚ ಕಡಿಮೆ ಮಾರ್ತೈತಿ. ಯಾರು ಬಂದ್ರು ಕೊಡಂದ 14,000ಕ್ಕೆ ಮರಿ ಕೊಟ್ಟದ.
ಹ್ಮ್ ಮತ್ತೆ ನಾವು ವ್ಯಾಪಾರಸ್ಥರಿಗೆ ಹೇಳೋತ್ ಮುಂದೆ ಏನತ್ಲ, ಒಂದ್ 500 1,000 ಡಿಫರೆನ್ಸ್ ಹೇಳ್ಬೇಕು ಅಷ್ಟೇ.
ಹೇಳ್ಬೇಕು.
2,000 ಹೇಳಿ ಬಾಳ.
2,000 ಹೇಳಿಲ್ಲ, 2,000 ಅಗದಿ ಆರಾಮ್ ಸಹಜ.
ಹಾ ಹಾ ಹಾ
ಒಂದ್ 500 ಬಿಡುದು, 200 ಬಿಡುದು, ಹಂಗಟ ಬಂದ್ ಅವ್ರಟ್ ಕೇಳಿ ಇವ್ರಟ್ ಕೇಳ್ಕೊಂಡ್ ಒಂದ್ ಹಂತಕ್ಕೆ ತಂದು ಕೊಂಡ್ರೆ ಸಾಕ.
ಹಾ ಹಾ ಮತ್ 10,000 ಮರಿ 15,000.
2,000 ಡಿಫ್ರೆನ್ಸ್ ಹೇಳ್ಬೋದ್ರಲ್ಲ. ಇವ್ರು ಗೊತ್ತಿಲ್ಲ ಏನ್ ಅಂದ್ರ ಸರ್ ಏನ್ ಮಾಡಿದ್ರ ಗೊತ್ತದನ್ರಿ? ಈಗ ನಮ್ಮ ಜನ ನಾವು ಕುರುಬ್ರ, ನಾವು ಮಾಡಾಕತ್ತಿದ್ವು ಈ ಮಾತ್ ಬರ್ರಿ. ಬರೀ ಯೂಟ್ಯೂಬ್ದಾಗ ನೋಡಿ ಮಂದಿ ಬಾಳ ಮಂದಿ ಮಾಡತ್ತಾರ್ರಿ.
ಕರೆಕ್ಟ್ ರೀ, ಅದ ರೀ.
ಯೂಟ್ಯೂಬ್ದಾಗ ನೋಡಿ ಮಾಡ್ತಾರೋ ಅವ್ರಿಗೆ ಏನ್ ಮಾಡ್ತಾರೋ ನಾಲೆಜ್ ಇರಂಗಿಲ್ಲ, ಅದನ್ನ ಹೇಳ್ಬಿಡ್ತಾರ್ರಿ.
ಹೌದೌದು. ಇಲ್ಲ.
ಸಿಕ್ಕಾಪಟ್ಟಿ ರೇಟ್ ಹೇಳ್ತಾರ, ಅವ್ರು ಕೇಳುದಿಲ್ಲ, ನಿಂದ್ರುದು ಇಲ್ಲ, ಹೋಗುದ್ರಿಂದ ಸಮಸ್ಯೆ ಆಕತ್ರಿ.
ಹ್ಮ್ ಇಲ್ಲ, ಈ ಕುರಿ ಸಾಕಾಣಿಕೆ ಯೂಟ್ಯೂಬ್ ನೋಡಿನೂ ಸ್ವಲ್ಪ ದಾರಿ ತಪ್ಪತೈತಿ ಯುವಕರು.
ತರ ತರ ಅದು ಹೇಳ್ತಾರ್ರಿ.
ಹಾ, ದಾರಿ ತಪ್ತಾರ ಯಾಕಂದ್ರ.
ಮತ್ತೆ ಏನ್ ಮಾಡ್ತಾರ ಗೊತ್ತೇನ್ರಿ?
ಹಾ
ನಾವಂತಿ ಇದು 8ನೇ ಬ್ಯಾಚ್ ರೀ, ಒಟ್ಟ ಫೇಲ್ ಆಗಿಲ್ರಿ. ಸರ್ತಿಗ್ ಮಾತ್ರ ನಿನ್ಗೆ ಹೇಳ್ತಾನ 1 ಲಕ್ಷ ತಗೋದ ಬಿಟ್ಟಿಲ್ರಿ.
ಹಾ
ಮ್ಯಾಗ ತಗೊಂಡ್ರಿ ಒಟ್ಟ ತಿಂಗಳ 1 ಲಕ್ಷ ಕರ್ಕೋತನ್ರಿ ನಮ್ಮ ಪಗಾರ ಇದ್ರಾಗ್ರಿ.
ಹಾ ಹಾ
ತಿಂಗಳ ಲಕ್ಷ ಕರ್ಕೊಂಡ್ರೆ ಉಳ್ದಾರ ಏನ್ ಮಾಡತ್ತಾರ, ಯೂಟ್ಯೂಬ್ದಾಗ ನೋಡ್ತಾರ್ರಿ, ಮಾಡ್ತಾರ್ರಿ, ಗೊತ್ತಿಲ್ಲಾರ್ಕಾಗಿ ಲುಕ್ಸಾನ್ ಹಾಕಾರ್ರಿ. ಅವ್ರ ಏನ್ ಹೇಳ್ಬಿಡ್ತಾರೋ ಇದ್ರಾಗ ಏನು ಲಾಭ ಇಲ್ಲ, ಲುಕ್ಸಾನ್ ಐತಿ, ಅದೈತಿ ಇದೈತಿ ಕಳಿಸ್ತಾರ್ರಿ.
ಹ್ಮ್
ಆಯ್ತಪ್ಪ ಅಂದ್ಬಿಡ್ತೀರಿ. ನಾವ್ ಏನ್ ಏನಕ್ ಬರ್ತದೆ ಅಂತ ಅವ್ರ ಯೂಟ್ಯೂಬ್ ನೋಡಂಗಿಲ್ಲ, ನಾವ್ ದಿವ್ಸ ನೋಡ್ತಾರ
ಹೌದೌದು. ಇಲ್ಲ, ಹೇಳ್ತಾರ್ರಿ. ಈಗ ಯಾಕಂದ್ರ ಯೂಟ್ಯೂಬ್ ನೋಡಿ ಮಾಡಿರ್ತಾರ, ಮಾಹಿತಿ ಇರಂಗಿಲ್ಲ, ಸಿಕ್ಕಂಗ್ ಖರ್ಚು ಮಾಡ್ಬಿಡ್ತಾರು. ಅವ್ರು ಲಾಸ್ಟಿಗೆ ಮಾರದ ಮುಂದ ಅಷ್ಟ್ ರೇಟಿಗೆ ಮಾರಂಗಿಲ್ಲ, ಲಾಭ ಅನ್ಸಂಗಿಲ್ಲ. ಕುರಿ ಸಾಕಾಣಿಕೆ ಲಾಭ ಇಲ್ಲ, ನುಕ್ಸಾನ್ ಐತೆ, ದೊಡ್ಡ ಲಾಸ್ ಐತಿ, ಲಾಸ್ ಐತಿ, ಲಾಸ್ ಐತೆ ಅನ್ಕೋತ ಹೋಗ್ಬಿಡ್ತಾರ.
ಅನ್ಕೋತ ಹೋಗ್ಬಿಡ್ತಾರ. ಅವ್ರ ಒಬ್ರಿಗೆ ಹೇಳೋ ಬದ್ಲಿ 4 ಮಂದಿಗೆ ಹೇಳ್ಬಿಡ್ತಾರ್ರಿ.
ಮಂದಿಗೆ ಹೇಳ್ಬಿಡ್ತಾರ.
ಸ್ವಲ್ಪ ಅಲ್ಲೇ ಆಗುದ ಅಲ್ಲೇ ಫೇಲ್ ಆಗತೈತ್ರಿ ಸರ್.
ಹೌದೌದ್ರಿ.
ನಾವಂತಿ ಒಟ್ಟ ಈಗ ಸನ್ಯದಾಗ ಅಂತಿ ಏನ್ ಫೇಲ್ ಆಗಿಲ್ಲ ಬಿಡ್ರಿ. ಒಂದ್ ಬ್ಯಾಚ್ದಾಗ ಮಾತ್ರ ನಾವು ಪಲ್ಯಕರೆ ನಮಗ ಯಾವ ಫುಡ್ ಹಾಕ್ಬೇಕು, ಯಾವ್ದು ಇದನ್ನ ಹಾಕ್ಬೇಕು ಒಟ್ಟ ಗೊತ್ತಾಗಿದಕ್ಕಿಲ್ರಿ ನಮಗ.
ಹ್ಮ್ ಹ್ಮ್
ಹಂಗ ಒಂದ್ ಕಡೆ ಗುಲ್ವಂಜ್ ಕೊಪ್ಪದವ್ರ ಅನ್ನಗಳ ಪರಿಚಯ ಆಗಿಬಿಟ್ರಿ.
ಹ್ಮ್
ನಾವ ಕೊಡ್ತಪ್ಪ ನಮ್ ತಕ ಫುಡ್ ಐತಿ ಹಿಂಗೈತಿ ಅಂದವ. ಅವ್ರ ತಕ ಏನ್ ತಂದ್ ಹಾಕತ್ರಲ್ಲ ಅವಾಗಿನ ಸುಟ್ಟು ನಮಗಂತಿ ಒಟ್ಟ ಲುಕ್ಸಾನ್ ಅಂತ ಏಕಂದ್ ಏನ್ ಅನಸ್ಕೊಂಡ ಇಲ್ ಬಿಡ್ರಿ ನಮಗ್.
ಹ್ಮ್ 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 2 ಸತನ ನೀವು ಹೈಟೆಕ್ ಫುಡ್ ಹಾಕಕತ್ತಿ?
ಒಟ್ಟ ಅನ್ಸ್ಕೊಂಡೇ ಇಲ್ರಿ. ಏನ್ರಿ?
ಹೈಟೆಕ್ ಫುಡ್ ಹಾಕಕತ್ತಿ 2 ಸತನ?
ಒಂದ್ ವರ್ಷ ಆತ್ರ ನಾ ಹೈಟೆಕ್ ಫುಡ್ ಹಾಕಾಕತ್ರಿ.
ಓಹೋ ಹೋ, ಅಲ್ಲಿ ಇಲ್ಲಿವರೆಗೆ ಆದ್ರ ಫುಡ್ ಏನ್ ಸಮಸ್ಯೆ ಆಗಿಲ್ಲ?
ಒಟ್ ಸಮಸ್ಯೆ ಬಂದಿಲ್ರಿ ನಮಗೆ, ಏನು ಸಮಸ್ಯೆ ಬಂದಿಲ್ರಿ. ಒಟ್ಟ 8 ದಿವ್ಸಕ್ಕೆ ಗ್ರೋತಿಗೆ ಬರ್ಬೇಕಂದ್ರ ಅದ್ ತರ್ಚೆ ಬಿಡತ್ರಿ ನಾವು.
ಹಾ.
ನಮಗೆ ಎಷ್ಟು ಅನುಕೂಲ ಐತ್ರಿ.
ಇಲ್ಲ, ನಾವು ನೀವು ಹಿಂದಕ್ಲೆ ಒಂದು ಇದಕ್ಕಿಂತ ಮುಂಚೆ ಒಂದ್ ಬ್ಯಾಚ್ ತೆಗದ್ರಲ್ಲೇನ, ಒಂದ್ ತಿಂಗಳ 10 ದಿವ್ಸಿಗೆ ಮರಿ ಕೊಟ್ನಿ ಅಂತ ಹೇಳಿರ್ಲ ರೀ?
ಹಾ, ಕೊಟ್ರಲ್ಲ ಅವಾಗ.
ಅದ್ ಹೆಂಗ್ ಏನ್ ಸಾಧ್ಯ ಆತ್ರ ಅದ ಹೆಂಗ್ ಮೇಯ್ಸಿದ್ರ?
ಮರಿನ ಅವಾಗ ಸೈಜು ಇತ್ರಿ.
ಹಾ.
ಒಟ್ಟ ನಿನ್ಗೆ ಕೊಟ್ಟ ಬಿಟ್ರಿ, ಮರಿನೂ ಕೊಟ್ಟನ್ರಿ ಅವಾಗ. ಹಂಗ ಗಿರಕಿದ್ರು, ರೇಟು ಇತ್ರಿ ಅವಾಗ.
ಹ್ಮ್ ಹ್ಮ್ ಎಷ್ಟ್ ಕೊಟ್ರ ತಂದಿರಿ ಅವನ್ರಿ?
ಅವನ್ 8,050ರಲ್ಲಿ 200ಲೆ ತಂದೇನ್ರಿ.
ಹಾನ್ರಿ.
ಅವ್ನ್ ಮರಿರಿ.
ಹಾ.
8,200ಲೆ ತಂದೇನ್ರಿ. ಒಟ್ಟ ಒಂದ್ ತಿಂಗಳದಾಗ 12,000ಲೆ ಮರಿ, 12,500ಲೆ ಮರಿ ಮಾರಿದ್ರು.
12,500.
12,500ಲೆ ಮರಿ ಮಾರಿದ್ರು.
ಮತ್ತೆ ಶಿಸ್ತ ಫುಡ್ ಇದನ್ನ.
ಏ ಭಾರಿ ಆಗಿತ್ರಿ ನಮ್ಗೆ ಅವಾಗ.
ಹಾ.
ಒಟ್ಟ ಅವಾಗ ಒಂದ್ ತಿಂಗಳ ಒಳಗ ಕೊಟ್ಟೇನ್ರಿ ಮರಿ.
ಹಾ, ಇಲ್ಲ ಚಲೋ ಐತೆ. ಗುದ್ದಾಡ್ತೀರಿ.
ಮಾತ್ರ ನಾವು ತರುತ್ನಾಗ ಏನ್ ಮಾಡ್ತಾರ, ಸುಮಾರು ಮರಿ ತರಂಗಿಲ್ರಿ. ಈಗ ಏನ್ ಮಾಡ್ತಾರ ಗೊತ್ತಂದ್ರ, ಮರಿ ಅಂದ್ಕೋಣ 6,000 7,000 ಕೊಟ್ಟು ಮರಿ ತರ್ತಾರ್ರಿ.
ಹ್ಮ್
6,000 7,000 ಕೊಟ್ಟು ಮರಿ ತಂದ್ರ ಏನ್ ಮಾಡ್ತಾರ ಗೊತ್ತೇನ್ರಿ? ಅವ ಸಣ್ಣ ಮರಿ ಇರ್ತಾವ್ರಿ.
ಹ್ಮ್
ಅವ ತಾಯಿ ಹಾಲಿಗೆ ಕುಡಿ ಮರಿಗೋಳ್ರಿ ಅವ.
ಹ್ಮ್
ಅವ ಅಂಬತ್ತಿಕರಿಂದ ಏನ್ ಮಾಡ್ತಾವ್ರಿ, ಒಂದ್ ತಿಂಗಳ ಜಪ ಅಂತಾರ ಅವ ಹಾಲಿಗೆ ರೀ.
ಹ್ಮ್ ಹ್ಮ್
ಹಾಲಿಗೆ ಜಪ ಅಂತಂದ್ರ ಅವ ಹೊಳ್ಳಿ ಅವನ ಹಾಲಿಂದ ಮರೆತು ಅವ್ ಮೇವ್ ತಿನ್ನಾಕ ಹತ್ಬೇಕಾರ ಒಂದ್ ತಿಂಗಳು ಹೋಗೋತಿರ್ತಾರ.
ಹ್ಮ್
ಅವ್ ಮ್ಯಾಲ ಕೇಳಂಗ ಇಲ್ರಿ. ಅಟ್ಟ ಏಟಿರ್ತಾವ ಅಟ್ಟ ಇರ್ತಾವ್ರ.
ಹ್ಮ್
ಹಾಲಿಗೆ 80 ಹಾಲು ಮರಿ ತರೋದ್ರಿಂದ 80 ಅದನ್ನೆಲ್ಲ ತಂದು ಒಂದ್ ತಿಂಗಳಿಗೆ ಹೊಳ್ಳಿ 3 ತಿಂಗಳ ಗಂಟ್ಲೆ ಮೇಯಿಸಿ ಅವನ್ನೆಲ್ಲ ಖರ್ಚ ಲೆಕ್ಕ ಪತ್ರ ಮಾಡ್ತಾರ ಅವ್ರ.
ಹ್ಮ್ ಹ್ಮ್.
ಕ್ಯಾಲ್ಕುಲೇಟರ ಸಾಲಿ ಅವ್ರ ಇರ್ತಾರ. ಅದನ್ನೆಲ್ಲ ಮಾಡ್ಕೊಡ್ದ ಲುಕ್ಸಾನ್ ಆಗಿಬಿಡ್ತಾರ ಅವ್ರು.
ನುಕ್ಸಾನ್ ಆಗ್ಬಿಡ್ತಾರ.
ಎಷ್ಟು ದಿವಸ ಆತು ಮರಿ ತಂದ ಮೇಯಿಸಿದ್ವು, ನಮ್ಗೆ ಏನೂ ಆಗ್ಲಿಲ್ಲ, ಹೊಳ್ಳಿ ಅಟ್ಕ ಬೇಕು ಚಲೋ ಆಗ್ಬಿಡ್ತಾರೆ.
ಹ್ಮ್. ಕರೆಕ್ಟ್.
ಇಟ್ರದಿಂದ ಲುಕ್ಸಾನ್ ಹಾಕ್ಯಾರಿಂದ ನಾವು ಸ್ವಲ್ಪ ತೊಂದರೆ ಮಾಡ್ಕೋತಾರ.
ಹೌದೌದು.
ಮತ್ತೆ ಮರಿ ತರಕ ಶಾನೆ ಬೇಕ್ರಿ.
ಶಾನೆ ಆಗ್ಬೇಕ್ರಿ, ಆದಷ್ಟು ದೊಡ್ಡ ಮರಿ ತಗೋಬೇಕು.
ರೊಕ್ಕ 10,000 ಕೊಟ್ಟ ಮರಿ ತರೋದ್ರಿ, ತಿಂಗಳ ಒಂದ್ ಮರಿ ಒಂದ್ 2,000 ರೂಪಾಯಿ ಉಳಿಬೇಕ್ರಿ. ಹಂಗ ಮೇಸ್ಬೇಕ್ರಿ.
ಒಂದ್ ಮರಿ ಒಂದ್ ತಿಂಗಳಿಗೆ 2,000 ರೂಪಾಯಿ ಉಳಿಬೇಕು.
ಯಾಕಂದ್ರ ದೊಡ್ಡ ಮರಿ ತರೋದ್ರಿಂದ ಏನಾಯ್ತಂದ್ರಿ, ಇಲ್ಲಿ ಬಂದ್ ಹಾಕೋದಕ್ಕೆ ದೊಡ್ಡನ ಇರ್ತಾವ್ರಿ, ಹಾಲ್ ಗಂಬತ್ತಂಗಿಲ್ರಿ. ಬೇಕ್ ಹಾಕಿದ್ದೆಲ್ಲ ತಿಂದ್ ಬಿಡ್ತಾರ ಅವ.
ಹ್ಮ್ ಹ್ಮ್
ತಾನ ಚಲವಣಿ ಚಾಲು ಆಕತ್ರ. ತಯಾರಾಗಿ ಚಾಲು ಮಾಡ್ತಾರ. ನಾವು ಹಾಕೋದ್ರಿಂದ ಹೋಗ್ತಾರ ಅವ್ರು. ಸಣ್ಣ ಮರಿ ತರ್ತಾರ್ರಿ, ಗೊತ್ತಾಗ್ಲಾರ್ಕ 7,000 6,000 7,000 ಕೊಟ್ರೆ ತಂತಾರ.
ಹ್ಮ್ ಹ್ಮ್
ಅವ್ ಹಾಲಿಗೆ ಅಂಬತ್ತಾವ್ರಿ. ಅವ್ ಎಟ್ ಇರ್ತಾವ ಇಟ್ಟ ಇರ್ತಾವ್ರಿ. ಹೊಳ್ಳಿ ಅಟ್ ಹಿಂಗ ಉಣ್ಣಿ ಬಿಡ್ತಾರ ಒಂದ್ ಇಟ್ಟಿಟ, ಅವೆಲ್ಲ ಡುಮ್ಮ ಡುಮ್ಮ ಆಗಿರ್ತಾವು.
ಹ್ಮ್ ಹ್ಮ್.
ಅವ್ರ ವಾರ ಆಟಕ್ ಮಾರಿದ್ರು, ನನ್ನ ವಾರ ಇಟ್ಕ್ಯಾಕ್ ಮಾರ್ಲಿಲ್ಲ ಅಂತ ಚಾಲು ಆಗೋದು.
ಚಾಲ ಆಗ್ಬಿಡ್ರಿ.
ಅಲ್ಲೇ ಚಾಲು ಆಗೋದು.
ಆಯ್ತ್ರಿ ಅಣ್ಣ, ಆಯ್ತ್ರಿ. ಎಲ್ಲಾ ಮಾಹಿತಿ ತಿಳಿಸ್ಕೊಟ್ರಿ, ಒಳ್ಳೆ ಎಲ್ಲಾ ಅನುಕೂಲ ಆತು. ಬರೋಬ್ಬರಿ ಐತಿ ಮರಿ, ಚಲೋ ಐತಿ. ನಮಸ್ಕಾರ ಅಣ್ಣ.
ನಮಸ್ಕಾರ, ನಮಸ್ಕಾರ.